ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಜಬರ್ದಸ್ತ್ ಜೋಡೆತ್ತು. ನಾನು ಅಶ್ವದೇವೆ.
ನಾನು ನಿಕೇಶ್ ಕೊಠಾರಿ.
ನೋಡಿ, ಸಾಕಷ್ಟು ಸುದ್ದಿಗಳಿವೆ. ಬಹಳ ಪ್ರಮುಖವಾಗಿ ಧರ್ಮಸ್ಥಳದ ಎಸ್ I T ತನಿಖೆ ಚುರುಕುಗೊಳ್ತಾ ಇದೆ. ಅನಾಮಿಕಾ ಒಂದಷ್ಟು ಹೇಳಿಕೆಗಳನ್ನ ಮುಕ್ತವಾಗಿ ಕೊಡ್ತಾ ಇರೋದು ಒಂದು ಕಡೆ ಆದ್ರೆ, ಮತ್ತೊಂದು ಕಡೆ ದರ್ಶನ್ ಕೇಸ್ನಲ್ಲಿ Ramya versus Darshan, Pratham versus Darshan, Darshan fans, ಈ ರೀತಿಯಾಗಿ ಪರಿಸ್ಥಿತಿ ನಿರ್ಮಾಣ ಆಗ್ತಾ ಇದೆ. ಈ ಎಲ್ಲದರ ಬಗ್ಗೆ ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ವಿವರಿಸ್ತಾ ಹೋಗ್ತೀವಿ. ಅದಕ್ಕೂ ಮುಂಚೆ ಈ ಕ್ಷಣದ ಹೆಡ್ಲೈನ್ಸ್. ಅನಾಮಿಕನ ಜನ್ಮ ಜಾಲಾಡ್ತಿದೆ ಎಸ್ಐಟಿ ಟೀಮ್. ಬುರುಡೆ ವಿಷಯ ಬಿಚ್ಚಿಟ್ಟವನಿಗೆ ಮುಖ್ಯಸ್ಥರ ಡ್ರಿಲ್, ಅನಾಮಿಕನಿಗೆ ತಿರುಗುಬಾಣ ಆಗುತ್ತಾ ಕೇಸ್.
ರಮ್ಯ ವಿರುದ್ಧ ಡಿ ಬಾಸ್ ಫ್ಯಾನ್ಸ್ ಅಶ್ಲೀಲ ಕಮೆಂಟ್, ಕಾನೂನು ಹೋರಾಟಕ್ಕೆ ಮುಂದಾದ ಪದ್ಮಾವತಿ, ಯಾರಿಗೂ ಹೆದರುವ ಅಗತ್ಯವಿಲ್ಲ ಎಂದು ಕಿಡಿ.
ಪಕ್ಷ ಅಧಿಕಾರಕ್ಕೆ ತರಲು ಕೆಲಸ ಮಾಡಿದ್ದು ನಾನು, ಆದ್ರೆ ಕಾಂಗ್ರೆಸ್ಗೆ ಬಂದ ಎಸ್ ಎಂ ಕೃಷ್ಣ ಸಿಎಂ ಆದ್ರು, ನೋವು ತೋಡಿಕೊಂಡ ಮಲ್ಲಿಕಾರ್ಜುನ ಖರ್ಗೆ.
ರಾಜ್ಯದಲ್ಲಿ ಯೂರಿಯಾಗಾಗಿ ಅನ್ನದಾತರ ಪರದಾಟ, ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ರಾಜಕೀಯ ಕಾದಾಟ ಎಂದು ಬಿಜೆಪಿ ರಾಜ್ಯಾದ್ಯಂತ ಹೋರಾಟ.
ಕರಾವಳಿ ಮಲೆನಾಡಿನಲ್ಲಿ ವರುಣಾರ್ಭಟ, ಉತ್ತರ ಕರ್ನಾಟಕದಲ್ಲಿ ಕೃಷ್ಣಾ ನದಿ ಅಬ್ಬರ, ಕೊಡಗಿನಲ್ಲಿ ಶಾಲಾ ಕಾಲೇಜಿಗೆ ರಜೆ ಘೋಷಣೆ.
ಎಸ್, ಮೊದಲನೇ ಸ್ಟೋರಿ ಧರ್ಮಸ್ಥಳ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಸ್ I T ಯಾವ ರೀತಿಯಾಗಿ ತನಿಖೆ ನಡೆಸ್ತಾ ಇದೆ.
ಎಸ್
ಸ್ವತಃ ಎಸ್ I T ತನಿಖೆ ಮುಖ್ಯಸ್ಥರಾದಂತಹ ಪ್ರಣಬ್ ಮೊಹಂತಿ ಅವರು ಕೂಡ ಅಲ್ಲಿ ಹೋಗಿ ಸಾಕಷ್ಟು ತನಿಖೆಗಳನ್ನ ನಡೆಸ್ತಾ ಇದ್ರೆ, ಅನಾಮಿಕ ವ್ಯಕ್ತಿಗಳನ್ನ ಪ್ರಶ್ನೆಗಳನ್ನ ಕೇಳ್ತಾ ಇದ್ರೆ. ಬಹಳ ಪ್ರಮುಖವಾಗಿ ಅನಾಮಿಕನ ಜನ್ಮವನ್ನ ಜಾಲಾಡ್ತಾ ಇದೆ ಎಸ್ I T team. ಬುರುಡೆ ರಹಸ್ಯ, ಎರಡು ದಿನ ಡ್ರಿಲ್, ಪ್ರಶ್ನೆಗಳ ಸುರಿಮಳೆ. ಬುರುಡೆ ವಿಷಯ ಬಿಚ್ಚಿಟ್ಟವನಿಗೆ ಎಸ್ I T ಮುಖ್ಯಸ್ಥರ ಡ್ರಿಲ್ ಇದು. ಅನಾಮಿಕನಿಗೆ ತಿರುಗುಬಾಣ ಆಗುತ್ತಾ ಹಾಗಾದ್ರೆ ಈ ಕೇಸ್? ಆಗುದಾದ್ರೆ ಯಾಕೆ? ಆತೇನ ಅಪರಾಧಿ ಅಲ್ಲ, ಆರೋಪಿ ಮುಂದಿನ ದಿನಗಳು ಗೊತ್ತಾಗತ್ತೆ. ಯಾಕಂತ ಹೇಳಿದ್ರೆ ಆತ ಆತನೇ ಸ್ವತಃ ಬಂದು ಇಲ್ಲಿ ಸಾಕ್ಷಿಗಳನ್ನ ಕೊಟ್ಟಿರುವಂತದ್ದು, ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ದೂರು ಕೂಡ ದಾಖಲು ಮಾಡಿದ್ದಾನೆ. ಸೊ ಈ ನಿಟ್ಟಿನಲ್ಲಿ ಆತ ಈಗ ಅನಾಮಿಕ ಅಲ್ಲ, ಒಂದು ಸಾಕ್ಷಿದಾರ, ಇನ್ನೊಂದು ದೂರುದಾರ ಆಗಿದ್ದಾನೆ.
ಎಸ್
ಇನ್ನೊಂದು ಕಡೆಯಲ್ಲಿ ಸ್ವತಃ ಎಸ್ I T ಮುಖ್ಯಸ್ಥ ಪ್ರಣಬ್ ಮೊಹಂತಿಯವರೇ ಕೂಡ ಪ್ರಶ್ನೆಗಳನ್ನ ಕೇಳಿದ್ರು, ಸಾಕಷ್ಟು ಪ್ರಶ್ನೆಗಳನ್ನ ಇಟ್ಟಿದ್ರು ಅವನ ಎದುರುಗಡೆಯಲ್ಲಿ. ಆತ ಯಾವ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾನೆ ಯಾಕಂತ ಹೇಳಿದ್ರೆ, ನೀನು ಶವವನ್ನ ಹೂಳುವಂತ ಸಂದರ್ಭದಲ್ಲಿ ನೀನು ಒಬ್ನೇ ಇದ್ನಾ, ಅಥವಾ ನಿನ್ನ ಮೇಲ್ವಿಚಾರಕರು ಯಾರು, ಯಾರು ನಿನಗೆ ಮಾರ್ಗದರ್ಶನವನ್ನ ಕೊಡ್ತಾ ಇದ್ರು, ಆತ ಅಂದ್ರೆ ಮೇಲ್ವಿಚಾರಕ ಇನ್ನೂ ಕೂಡ ಜೀವಂತವಾಗಿದ್ನಾ, ಸಾಕಷ್ಟು ಪ್ರಶ್ನೆಗಳನ್ನ ಕೇಳ್ತಾ ಇದ್ದಾರೆ.
ಆಮೇಲೆ ನಿಕೇಶ್ ನೋಡಿ, ಎರಡು ರೀತಿಯ ಪ್ರಶ್ನೆಗಳನ್ನ ಕೇಳಿದ್ದಾರೆ.
ಹ್ಮ್
ಒಂದು ಎಸ್ I T ಮುಖ್ಯಸ್ಥರಿಂದಲೇ ಗ್ರಿಲ್ ಮಾಡ್ತಿರೋದು ಪ್ರಶ್ನೆಗಳು, ಇನ್ನೊಂದು ಅನಾಮಿಕರಿಗೆ ವೈಯಕ್ತಿಕ ಪ್ರಶ್ನೆಗಳು.
ಹ್ಮ್ ವೈಯಕ್ತಿಕ.
ಈಗ ಮುಖ್ಯಸ್ಥರಿಂದ ಏನ್ ಪ್ರಶ್ನೆಗಳನ್ನ ಕೇಳಿದ್ರು, ನಾನು ಏನ್ ಪ್ರಶ್ನೆಗಳು ಅಂತ ನಾನು ಹೇಳ್ತೀನಿ, ವೈಯಕ್ತಿಕವಾಗಿ ಏನ್ ಕೇಳಿದ್ರು ನೀವು ಹೇಳಿ.
ಎಸ್,
ಈಗ ನೋಡಿ, ಈಗ ಎಸ್ I T ಮುಖ್ಯಸ್ಥರು ಯಾವ ರೀತಿಯ ಪ್ರಶ್ನೆಗಳನ್ನ ಕೇಳಿದ್ರು? ಪ್ರಶ್ನೆ ನಂಬರ್ ಒಂದು, ಶವಗಳನ್ನ ಹೂಳುವಾಗ ನಿನ್ನ ಜೊತೆ ಯಾರಿದ್ರು? ಪ್ರಶ್ನೆ ನಂಬರ್ ಒಂದು ಅರ್ಥ ಮಾಡ್ಕೊಳ್ಳಿ, ಶವಗಳನ್ನ ಹೂಳುವಾಗ ನಿನ್ನ ಜೊತೆ ಯಾರಿದ್ರು? ಯಾಕೆ ಹೇಳಿ ನಾನು ಮೊನ್ನೆಯಿಂದಲೂ ಕೂಡ ಹೇಳ್ತಾ ಇದ್ದೀನಿ, ಒಬ್ಬನೇ ಇರೋದಕ್ಕೆ ಸಾಧ್ಯ ಇಲ್ಲ, ಒಬ್ಬನೇ ಇರೋದಕ್ಕೆ ಸಾಧ್ಯ ಇಲ್ಲ.
ಗ್ರಾಫಿಕ್ಸ್ ಹಾಕ್ಸಿ.
ಗ್ರಾಫಿಕ್ ಪಾಯಿಂಟ್ಸ್ ಹಾಕೊಳ್ಳಿ. ಅದು ಪ್ರಶ್ನೆ ಮೊದಲನೇಗಿದೆಯಲ್ಲ, ಅದು ಮುಖ್ಯಸ್ಥರಿಂದ ಗ್ರಿಲ್ ಅಂತಿದೆಯಲ್ಲ, ಯಾಕೆ ಹಾಕೊಳ್ಳಿಲ್ಲ ಅದನ್ನ? ಗ್ರಾಫಿಕ್ ಪಾಯಿಂಟ್ಸ್. ಮೊದಲನೇ ಪ್ರಶ್ನೆ, ಶವಗಳನ್ನ ಹೂಳುವಾಗ ನಿನ್ ಜೊತೆ ಯಾರಿದ್ರು ಅಂತ. ಸೊ ಯಾಕಂದ್ರೆ ಒಬ್ಬರೇ ಇರೋದಕ್ಕಾಗೋದಿಲ್ಲ, ಅಕ್ಕಪಕ್ಕ ಯಾರಾದ್ರೂ ಇದ್ದೇ ಇರ್ತಾರೆ, ಅವರೆಲ್ಲ ಯಾರು ಅಂತ.
ಹ್ಮ್ ಇರ್ಲೇಬೇಕು. ಹೌದು.
ನೆಕ್ಸ್ಟ್, ಶವ ಹೂಳಲು ಬಲವಂತ ಪಡಿಸಿದ ಆತನ ಹೆಸರೇನು? ಓ ಆಯ್ತಪ್ಪ, ಈ ಅನಾಮಿಕ ತಗೊಂಡೋಗಿ ಶವ ಹೂಳ್ದ, ಆ ಹೂಳೋದಕ್ಕೆ ಸುಮ್ ಸುಮ್ನೆ ಹೂಳದ್ನ ಯಾರೋ ಒಬ್ಬ ಹೇಳಿರ್ಬೇಕು. ಇವ್ರು ಹೇಳಿದ ಕೂಡಲೇ ಈ ಅನಾಮಿಕ ಕೇಳಿರ್ಬೇಕು, ಅಥವಾ ನನ್ನ ಕೈಯಲ್ಲಿ ಆಗಲ್ಲ ಅಂತ ಹೇಳಿರ್ಬೇಕು. ಆಗಲ್ಲ ಅಂದಾಗ ಆತ ಬಲವಂತ ಮಾಡಿರ್ಬೇಕು, ಇಲ್ಲ ನೀನ್ ಈ ಕೆಲಸ ಮಾಡ್ಲೇಬೇಕು ಮಾಡ್ಲೇಬೇಕು ಅಂತ. ಆ ಬ ಆ ಬಲವಂತ ಮಾಡಿದಂತ ವ್ಯಕ್ತಿ ಯಾರು ಅದು ಕೂಡ ಗೊತ್ತಾಗ್ಬೇಕು, ನೀನ್ ಹೇಳ್ಬೇಕು ಅಂತ. ಇನ್ನು ಆ ಬಲವಂತ ಮಾಡಿದ್ರಲ್ಲ ಅವರೆಲ್ಲರೂ ಕೂಡ ಈಗಲೂ ಜೀವಂತ ಇದ್ದಾರಂತ. ಯಾಕಂದ್ರೆ ಇದು ಹತ್ತು ವರ್ಷ ಹಿಂದಿನ ಕತೆ, ಇದು ಹತ್ತು ವರ್ಷ ಹಿಂದಿನ ಕತೆ, ಹತ್ತು ವರ್ಷ ಆದ್ಮೇಲೆ ಈತ ಬಂದಿರೋದು.
ಹ್ಮ್
ನಾನು ಅದಕ್ಕೊಂದು ಕತೆ ಹೇಳ್ತೀನಿ, ಇದೆಲ್ಲ ಮುಗಿದ್ಮೇಲೆ ಆ ಹತ್ತು ವರ್ಷ ಎಲ್ಲಿದ್ದ ಆತ, ಏನ್ ಮಾಡ್ತಾ ಇದ್ದ ಅಂತ. ನೋಡಿ, ಹತ್ತು ವರ್ಷ ಆದ್ಮೇಲೆ ಬಂದಿರೋದ್ರಿಂದ ನಾವು ಏಳು ವರ್ಷ ಒಬ್ಬ ವ್ಯಕ್ತಿ ಕಾಣ್ಲಿಲ್ಲ ಅಂತಂದ್ರೆ ಆ ವ್ಯಕ್ತಿನ ನಾವು ಇಲ್ಲ ಅಂತ ಹೇಳಿ ಪರಿಗಣಿಸ್ತೀವಿ.
ಹ್ಮ್ ಹೌದು
ಸೊ ಆಯ್ತಾ? ಸೊ ಹಾಗಾಗಿ ಈಗ ಬದುಕಿದ್ದಾನ ಅನ್ನುವಂಥ ಮಾಹಿತಿ ಇದೆಯಾ ಅಂತ ಕೇಳ್ತಿದ್ದಾರೆ. ಇನ್ನು ಕೋರ್ಟ್ಗೆ ಹಾಜರುಪಡಿಸಿದ ಬುರುಡೆ ಎಲ್ಲಿಂದ ತಂದೆ? ಎಸ್ ಹೌದು, ಎಲ್ಲಿಂದ ಬೇಕಾದ್ರೂ ತಂದಿರ್ಬೋದು, ಯಾರಿಗ್ ಗೊತ್ತು.
ಹ್ಮ್
ಆತ ಆತ ಆರೋಪ ಮಾಡ್ತಿರುವಂತೆ ಅದು ನಿಜನೂ ಇರ್ಬೋದು, ಅಥವಾ ಇಲ್ಲಿ ಏನೋ ಬೇರೆ ರೀತಿ ಷಡ್ಯಂತ್ರಗಳು ಇರಬಹುದು. ಆಯ್ತಾ? ಸೊ ಗೊತ್ತಿಲ್ಲ, ಅದಕ್ಕೋಸ್ಕರ ಪ್ರಶ್ನೆ ಇಡ್ತಾ ಇದ್ದಾರೆ, ಈ ಬುರುಡೆ ನೀನ್ ಎಲ್ಲಿಂದ ತಂದೆ ಅಂತ. ಓಕೆ, ಒಂದು. ಆಮೇಲೆ ಹೂತಿದ್ದ ಶವಗಳ ಪೈಕಿ ಪರಿಚಿತ ವ್ಯಕ್ತಿಗಳದ್ದು ಇತ್ತ? ಈಗ ಆತ ಎಷ್ಟೆಲ್ಲ ಹೆಣಗಳನ್ನ ಆತ ಹೂತಿದ್ದಾನೆ, ಅದರಲ್ಲಿ ನಿಂಗೆ ಗೊತ್ತಿರೋ ವ್ಯಕ್ತಿಗಳು ಯಾರಾದ್ರೂ ಇದ್ದಾರಾ? ಖಂಡಿತವಾಗ್ಲೂ ಇದ್ದಾರೆ. ಅದಕ್ಕೂ ಒಂದು ಕಥೆ ಇದೆ, ನಾನು ಹೇಳ್ತೀನಿ. ಯಾರಾದ್ರೂ ಇದ್ರ, ಗೊತ್ತಿರೋ ವ್ಯಕ್ತಿಗಳು ಇದ್ರ ಅನ್ನುವಂಥ ಪ್ರಶ್ನೆಗಳನ್ನ ಮಾಡಿದ್ದಾರೆ, ಇದ್ರೆ ಹೇಳಪ್ಪ ಅಂತ. ಬುರುಡೆ ತೆಗೆಯಲು ಒಬ್ಬನಿಂದ ಹೇಗೆ ಸಾಧ್ಯವಾಯಿತು? ಈ ಪ್ರಶ್ನೆ ಒಂದ್ ರೀತಿಯಲ್ಲಿ ಕೇಳೋದು ಹೇಗೆ ಅಂತ, ಯಾಕಂತಂದ್ರೆ ಅಷ್ಟೆಲ್ಲ ಹೂಣಿರೋನಿಗೆ ಒಂದು ಬುರುಡೆ ತೆಗೆಯೋದು ಕಷ್ಟನಾ? ಈಸಿಯಾಗಿ ತೆಗಿತಾನೆ. ಆದ್ರೂ ಪ್ರಶ್ನೆ ಅಂತೂ ಇಟ್ಟೇ ಇಡ್ತಾರೆ, ಬುರುಡೆ ತೆಗೆಯೋದಕ್ಕೆ ಹೇಗೆ ಸಾಧ್ಯ ಆಯ್ತು ನೀನ್ ಒಬ್ಬನಿಂದಾನೆ? ಆಯ್ತಾ? ಒಬ್ಬನಿಂದ ಹೂಳೋಕ್ಕೂ ಸಾಧ್ಯ ಇಲ್ಲ, ಒಬ್ಬನಿಂದ ಬುರುಡೆ ತೆಗೆಯೋಕ್ಕೂ ಸಾಧ್ಯ ಇಲ್ಲ. ಸೊ ಇದು ಒಳ್ಳೆ ಪ್ರಶ್ನೆ ಇದೆ ಆಕ್ಚುಲಿ. ಇನ್ನು ನಿಮಗೆ ಸಹಕರಿಸಿದವರು ಯಾರು, ಎಷ್ಟು ಮಂದಿ ಇದ್ರು, ಯಾರೆಲ್ಲ ನಿಮ್ಗೆ ಈ ಕೆಲಸ ಮಾಡೋದಕ್ಕೆ ಸಹಕರಿಸಿದ ಯಾರಿದ್ದಾರೆ ಮತ್ತೆ ಎಷ್ಟು ಮಂದಿ ಇದ್ರು ಅಂತ. ಇನ್ನು ಬುರುಡೆ ತೆಗೆಯುವಾಗ ವಿಡಿಯೋ ಮಾಡಿದ್ಯಾರು, ಇದು ಬಹಳ ಪ್ರಮುಖವಾದ ಪ್ರಶ್ನೆ.
ಹೌದು.
ಯಾಕಂತಂದ್ರೆ ನಾನು ಬುರುಡೆ ತೆಗಿತೀನಿ ಅಂದಾಗ ನೀನು ವಿಡಿಯೋ ಮಾಡ್ಕೊಳಪ್ಪ ಅಂತ ಒಬ್ರು ಇರ್ತಾರೆ. ಯಾರದು ವಿಡಿಯೋ ಮಾಡಿದ್ದು?
ಅದು ಕೂಡ ಯಾವ ಸ್ಪಾಟ್ ಅಂತ.
ಎಸ್, ಯಾವ ಸ್ಪಾಟು, ಯಾವ ಜಾಗದಲ್ಲಿ ನೀನು ಬುರುಡೆ ತೆಗೆದೆ, ನೀನು ಹುಣಿದ ಜಾಗದಲ್ಲೇ ಬುರುಡೆ ತೆಗೆದ, ಆ ಬುರುಡೆ ತೆಗೆದು ವಿಡಿಯೋ ಮಾಡಿದ್ ಯಾರು ಅಂತ. ಸೊ ಎಲ್ಲಾ ಪ್ರಶ್ನೆಗಳಿಗೂ ಕೂಡ ಮುಖ್ಯಸ್ಥರೇ ಎಲ್ಲ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಇದಕ್ಕೆ ಅನಾಮಿಕಾ ಉತ್ತರ ಕೊಡಬೇಕು. ಈಗ ವೈಯಕ್ತಿಕ ಪ್ರಶ್ನೆಗಳು.
ಎಸ್, ಈಗ ಅನಾಮಿಕನಿಗೆ ವೈಯಕ್ತಿಕ ಪ್ರಶ್ನೆಗಳು ಯಾವ ರೀತಿಯಾಗಿ ಕೇಳಿದ್ದಾರೆ, ಅನಾಮಿಕ ಇದಕ್ಕೆಲ್ಲ ಯಾವ ರೀತಿಯಾಗಿ ಉತ್ತರವನ್ನ ಕೊಟ್ಟಿದ್ದಾನೆ, ಒಂದೊಂದಾಗಿ ನಾನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೇನೆ.
ಎಸ್
ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮಾನ ಮಾನಸಿಕ ಸ್ಥಿತಿ ಯಾವ ರೀತಿಯಾಗಿತ್ತು? ಯಾಕಂತ ಹೇಳಿದ್ರೆ ಅಷ್ಟೊಂದು ಶವಗಳನ್ನ ಹುತ್ತಾಕ್ತಾ ಇರುವಂತ ಸಂದರ್ಭದಲ್ಲಿ ಆತನ ಮಾನಸಿಕ ಸ್ಥಿತಿ ಯಾವ ರೀತಿಯಾಗಿ ಎನ್ನುವಂಥದ್ದು ಕೂಡ ಬಹಳ ಇಂಪಾರ್ಟೆಂಟ್.
ಎಸ್
ಮಾನಸಿಕ ಹಿಂಸೆ ವ್ಯಕ್ತಿಯಿಂದ ಆಗಿತ್ತಾ? ಯಾಕಂತ ಹೇಳಿದ್ರೆ ಆ ವ್ಯಕ್ತಿ ಅಂದ್ರೆ ಮೇಲ್ವಿಚಾರಕ ನಿನ್ಗೆ ಏನಾದ್ರೂ ಮಾನಸಿಕ ಹಿಂಸೆ ಕೊಡ್ತಾ ಇದ್ನಾ, ಅಥವಾ ಇದನ್ನ ಮಾಡ್ಲೇಬೇಕು, ಮಾಡಿಲ್ಲ ಅಂತ ಹೇಳಿದ್ರೆ ನಿನ್ನನ್ನೇ ಮುಗಿಸ್ಬಿಡ್ತೀವಿ, ಈ ತರನಾರು ಏನಾದ್ರೂ ಜೀವ ಬೆದರಿಕೆ ಹಾಕ್ತಾ ಇದ್ದ, ಅದ್ರ ಬಗ್ಗೆನೂ ಕೂಡ ಇಲ್ಲಿ ಕ್ವಶನ್ ಎತ್ತಿದ್ದಾರೆ. ಅವ್ರು ಯಾರ ಸಂಪರ್ಕದಲ್ಲಿ ಇದ್ರು, ಇದು ಇಂಪಾರ್ಟೆಂಟ್. ಯಾರು ನಿಮ್ಗೆ ಮೇಲ್ವಿಚಾರಕರು ನಿಮ್ಗೊಂದು ಮಾರ್ಗದರ್ಶನ ಕೊಡ್ತಾ ಇದ್ರಲ್ಲ, ಈಗ ಕಾರಲ್ಲಿ ಶವಗಳನ್ನ ತೆಗೆದುಕೊಂಡು ಬರ್ತಾ ಇದ್ರು, ಅದು ಆ ಶವ ಯಾವ ಪರಿಸ್ಥಿತಿಯಲ್ಲಿತ್ತು, ಸೊ ಇಲ್ಲಿ ಪೋಸ್ಟ್ ಮಾರ್ಟಮ್ ಮಾಡಿದ್ರಾ ಇಲ್ವಾ, ಅಥವಾ ಕಾಲು ಕೈನೆಲ್ಲ ಕಟ್ ಹಾಕಿದ್ರು, ಕೆಲವುದೆಲ್ಲ ಸ್ಕೂಲ್ ಬ್ಯಾಗ್ ಇದೆ ಅಂತ ಹೇಳಿದ್ರು, ಕೆಲವುದೆಲ್ಲ ಎಷ್ಟು ವರ್ಷ ಅಂದ್ರೆ ಹದಿನಾಲ್ಕು ವರ್ಷದ ಬಾಲಕ ಇರ್ಬೋದು, ಅಥವಾ ಇಪ್ಪತ್ತೆರಡು ವರ್ಷದವರು ಮಹಿಳೆಯರು ಅಥವಾ ಪುರುಷರು, ಈ ತರದೆಲ್ಲ ಇದೆ. ಸೊ ಅವ್ರನ್ನ ಯಾರ್ಯಾರು ಶವ ಯಾವ ರೀತಿಯಾಗಿ ಇತ್ತು, ಇದೆಲ್ಲವೂ ಕೂಡ ಅಲ್ಲಿ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಲೈಂಗಿಕ ಕಿರುಕುಳಕ್ಕೀಡಾದ ಬಾಲಕಿ ಜೊತೆಗೆ ಏನ್ ಸಂಬಂಧ ಅಂದ್ರೆ ಇಲ್ಲಿ ಪ್ರಶ್ನೆ ಅಂತ ಹೇಳಿದ್ರೆ, ಯಾರಿ ಅನಾಮಿಕ ಇದ್ದಾನೆ ಆತನ ಕುಟುಂಬಸ್ಥರು ಯಾರಿಗೊಂದು ಲೈಂಗಿಕ ಕಿರುಕುಳ ಆಗಿದೆ ಅಂತೆ, ಅದ್ರ ಬಗ್ಗೆನೂ ಈತ ಕೇಳಿದ್ದಾನೆ.
ಎಸ್ ಹ್ಮ್
ಸೊ ಇನ್ನೊಂದ್ ಕಡೆಯಲ್ಲಿ ಆ ಸಂದರ್ಭದಲ್ಲಿ ಬಾಲಕಿ ಯಾವ ವಯಸ್ಸಿನಲ್ಲಿ ಇದ್ಲು ಅಂದ್ರೆ ಈತನ ಕುಟುಂಬದ ವರ್ಗದಲ್ಲೇ ಒಬ್ರಿಗೆ ಆಗಿದೆ ಅಂತೆ.
ಹ್ಮ್ ಇದ್ರಲ್ಲ ಯಾವ ವಯಸ್ಸಿನಲ್ಲಿ?
ಸೊ ಇಂಥ ಸಂದರ್ಭದಲ್ಲಿ ಈತನ ಮನಸ್ಥಿತಿ ಯಾವ ರೀತಿಯಾಗಿದೆ, ಈತನ ಮಾನಸಿಕ ಸ್ಥಿಮಿತಿ ಯಾವ ರೀತಿಯಾಗಿದೆ, ಅದು ಕೂಡ ಇಂಪಾರ್ಟೆಂಟ್. ಅದ್ರ ಬಗ್ಗೆನೂ ಕೂಡ ಪ್ರಶ್ನೆ ಕೇಳಿದ್ರು. ಸೊ ಅವರು ನಿಮ್ಮ ಕುಟುಂಬದ ಸಂಪರ್ಕಕ್ಕೆ ಬಂದಿದ್ದು ಹೇಗೆ ಅಂದ್ರೆ ಈಗ ಆದ್ರ ಮೇಲೆ ಇವ್ರ ಕುಟುಂಬದ ಸಂಪರ್ಕಕ್ಕೆ ಹೇಗ್ ಬಂದ್ರು, ಅವ್ರಿಗೆ ಏನ್ ಹೇಳಿದ್ರು, ಅದ್ರ ಬಗ್ಗೆ ಪೊಲೀಸ್ ಕಂಪ್ಲೇಂಟ್ ಕೊಟ್ರಾ, ಅಥವಾ ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಪೊಲೀಸರು ಯಾವ ರೀತಿಯಾಗಿ ತನಿಖೆಯನ್ನ ನಡೆಸಿದ್ರು, ಎಫ್ I R ದಾಖಲು ಮಾಡ್ಕೊಂಡಿದ್ರ, ಅಥವಾ ಈತನಿಗೆ ಏನಾದ್ರೂ ಬೆದರಿಕೆ ಹಾಕಿ ಕಳಿಸ್ಕೊಟ್ರಾ?
ಹೌದು ಹೌದು
ಯಾಕಂತ ಹೇಳಿದ್ರೆ ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ ಮೇಲೆ ಸಾಕಷ್ಟು ಅಪವಾದ ಕೇಳಿ ಬರ್ತಾ ಇದೆ, ಸಾಕಷ್ಟು ಅಪವಾದ ಕೇಳಿ ಬರ್ತಾ ಇದೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಜೊತೆಗೆ ಯಾವ ದಿನಾಂಕದಂದು ಧರ್ಮಸ್ಥಳದಿಂದ ತೆರಳಿದ್ರು ಅಂದ್ರೆ ಈತ ಕುಟುಂಬ ಕುಟುಂಬ ಸಮೇತ ಧರ್ಮಸ್ಥಳದಿಂದ ಹೋದ್ರ, ಅಥವಾ ಈತ ಒಬ್ನೇ ಹೋದ್ನಾ, ಅಥವಾ ಹೆಂಡತಿ ಮಕ್ಕಳು ಬೇರೆ ಬೇರೆ ಯಾರೆಲ್ಲ ಇದ್ರ ಆ ಎಲ್ಲರೂ ಸೇರಿ ನಮ್ಮ ಸ್ಟೇಟ್ ಅಂದ್ರೆ ಕರ್ನಾಟಕ ಬಿಟ್ಟು ಬೇರೆ ರಾಜ್ಯಕ್ಕೆ ಹೋದ್ರ, ಅಲ್ಲಿ ಯಾವ ರೀತಿಯಾಗಿ ವಾಸವನ್ನ ಮಾಡ್ಕೊಂಡಿದ್ರು, ಅಲ್ಲಿ ಯಾವ ರೀತಿಯಾಗಿ ನಿಮ್ಗೆ ಬೆದರಿಕೆ ಕರೆಗಳು ಬಂದಿದ್ಯಾ, ಅಥವಾ ಇವ್ರು ಏನಾದ್ರೂ ನಿಮ್ಮನ್ನ ಸರ್ಚ್ ಮಾಡುವಂತ ಪ್ರಯತ್ನ ನಡೆಸಿದ್ರಾ ಅಂದ್ರೆ ಮೇಲ್ವಿಚಾರಕರು.
ಎಸ್ ಹ್ಮ್
ಯಾಕಂತ ಹೇಳಿದ್ರೆ ಒಂದೆರಡು ಹೆಣ ಅಲ್ಲ, ಸಾಕಷ್ಟು ಹೆಣಗಳನ್ನ ಹೂತ್ ಹಾಕಿದ್ದಾರೆ.
ಹೌದೌದು ಎಸ್
ಇದೇ ವಿಚಾರಕ್ಕೆ ಇಡೀ ಕುಟುಂಬ ಹೋದ್ರ ಅಥವಾ ಯಾರಿದ್ರು ಅಂದ್ರೆ ನಾನೀಗ್ಲೇ ಹೇಳ್ದೆ, ಅಂದ್ರೆ ನೀವು ಒಬ್ರೇ ಈ ಸ್ಟೇಟ್ ಬಿಟ್ಟು ಹೋದ್ರ ಅಥವಾ ನಿಮ್ ಜೊತೆ ಹೆಂಡತಿ ಮಕ್ಕಳು ಅಥವಾ ಬೇರೆ ಕುಟುಂಬದವ್ರದವರು ಅವರೆಲ್ಲರೂ ಇದ್ರ ಅಂತ ಪ್ರಶ್ನೆ ಮಾಡಿದೆ. ಇದಕ್ಕೆಲ್ಲ ಆನ್ಸರ್ ಕೊಡ್ಬೇಕಾಗತ್ತೆ. ಜೊತೆಗೆ ಇನ್ ಕೇಸ್ ಈ ತನಿಖೆ ಹಂತ ಮುಂದುವರ್ಸ್ಕೊಂಡು ಹೋದಂತ ಸಂದರ್ಭದಲ್ಲಿ ಅವರ ಕುಟುಂಬದ ವರ್ಗದವ್ರನ್ನು ಕೂಡ ಪ್ರಶ್ನೆ ಮಾಡ್ತಾರೆ. ಈ ಸಂದರ್ಭ ನಿಮ್ಮ ಮಾನಸಿಕ ಪರಿಸ್ಥಿತಿ ಯಾವ ರೀತಿಯಾಗಿದೆ? ಯಾಕಂತ ಹೇಳಿದ್ರೆ ಈಗ ಈತನಿಗೆ ಏನಾದ್ರೂ ಹೆದರ್ಸು ಬದರಿಸುವಂತ ಪ್ರಯತ್ನ ಮಾಡಿದ್ರೆ ಹೆಂಡತಿ ಮಕ್ಕಳಿಗೂ ಹೆದರ್ಸ್ತಾರೆ, ಇದೇ ಇರುತ್ತೆ. ಸೊ ಇಂಥ ಸಂದರ್ಭದಲ್ಲಿ ಕುಟುಂಬ ವರ್ಗದವರು ನೆಕ್ಸ್ಟ್ ಮುಂದಿನ ದಿನಗಳಲ್ಲಿ ಈತನ ಹೆಂಡತಿ ಮಕ್ಕಳನ್ನು ಪ್ರಶ್ನೆ ಮಾಡುವಂತ ಪ್ರಯತ್ನ ಕೂಡ ನಡೆಯುತ್ತೆ. ನೀವು ಆಗ ಪೊಲೀಸರನ್ನ ಯಾಕೆ ಸಂಪರ್ಕ ಮಾಡಿಲ್ಲ? ಅಷ್ಟೆಲ್ಲ ಭಯ ಭೀತಿ ಇದ್ದಂತ ಸಂದರ್ಭದಲ್ಲೂ ಕೂಡ ನೀವ್ಯಾಕೆ ಪೊಲೀಸ್ನವರು ಸಂಪರ್ಕ ಮಾಡಿಲ್ಲ? ನೀವ್ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ? ನನ್ಗೆ ಈ ತರ ಬೆದರಿಕೆ ಆಗ್ತಾ ಇದೆ, ಈ ತರ ಹೆದರ್ಸ್ತಾ ಇದ್ದಾರೆ, ಈ ಶವಗಳನ್ನು ಹೂತು ಹಾಕ್ಲೇಬೇಕು ಅಂತ ಹೇಳ್ತಾ ಇದ್ದಾರೆ, ನೀವ್ಯಾಕೆ ಇದಕ್ಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತ ಪ್ರಶ್ನೆಗಳನ್ನು ಕೂಡ ಮಾಡಿದ್ದಾರೆ. ಆ ಸಮಯದಲ್ಲಿ ನಿಮ್ಮ ಕುಟುಂಬ ಸುರಕ್ಷಿತವಾಗಿತ್ತಾ? ಅಂದ್ರೆ ಭಯಭೀತಿಯಲ್ಲಿ ಇದೆಯಾ, ಸುರಕ್ಷಿತವಾಗಿದೆಯಾ, ಆತಂಕದಲ್ಲಿ ಇದೆಯಾ, ಅದ್ರ ಬಗ್ಗೆನೂ ಕೂಡ ಕೇಳಿದ್ದಾರೆ.
ಅಂದ್ರೆ ಒಂದೇ ಆಂಗಲ್ ಬಿಟ್ಟಿಲ್ಲ, ಎಲ್ಲ ಆಂಗಲಿಂದನೂ ಕೇಳಿದ್ದಾರೆ.
ಎಸ್, ಯಾರಾದ್ರೂ ಹುಡುಕಾಟ ಅಥವಾ ಬೆದರಿಕೆ ಹಾಕಿದ್ರ? ಈಗಲೂ ಕೂಡ ಹಾಕ್ತಾ ಇರ್ನೇ ಇರ್ಬೋದು, ಯಾರಿಗ್ ಗೊತ್ತು. ಅದಕ್ಕೋಸ್ಕರ ಈ ತರ ಸೇಫ್ಟಿಯಲ್ಲಿ ಕರ್ಕೊಂಡು ಬಂದಿದ್ದಾರೆ. ಎಲ್ಲ ವೈಯಕ್ತಿಕ ಪ್ರಶ್ನೆಗಳನ್ನು ಕೇಳಿದ್ದಾರೆ. ಕಿರುಕುಳ ನೀಡಿದ ವ್ಯಕ್ತಿಗಳನ್ನ ಹೇಗೆ ಗುರುತಿಸ್ತೀರಾ? ಅಂದ್ರೆ ಈಗ ಮುಂದಿನ ದಿನಮಾನಗಳಲ್ಲಿ ಈಗ ತನಿಖೆ ಆದಂತ ಸಂದರ್ಭದಲ್ಲಿ ಕರ್ಕೊಂಡು ಹೋಗ್ತಾರೆ, ಸ್ಪಾಟ್ ಮಹಾಜರನ್ನ ಮಾಡೇ ಮಾಡ್ತಾರೆ. ಆ ಸಂದರ್ಭದಲ್ಲಿ ಕಿರುಕುಳ ನೀಡಿರುವಂತ ವ್ಯಕ್ತಿಗಳನ್ನ ಯಾವ ರೀತಿಯಾಗಿ ನೀವು ಗುರುತಿಸ್ತೀರಾ ಅಂತ, ಆತ ಇದ್ನ ಜೀವಂತವಾಗಿ ಅಥವಾ ಸತ್ತೋದ್ನ, ಇದನ್ನು ಕೂಡ ಕೇಳಿರ್ತಾರೆ. ನಿಮ್ಮ ಕುಟುಂಬದ ಸಹಮತ ಪಡೆದುಕೊಂಡಿದ್ದೀರಾ? ಅಂದ್ರೆ ಇದೆಲ್ಲದಕ್ಕೂ ಕೂಡ ನಿಮ್ಮ ಕುಟುಂಬ ಕೂಡ ಇನ್ವಾಲ್ವ್ ಆಗಿದ್ಯಾ ಅಂತ. ಯಾಕಂತ ಹೇಳಿ ಕೆಲವರೆಲ್ಲ ಇರ್ತಾರಲ್ಲ, ಒಬ್ಬ ಮಾಡುವಂತ ಸಂದರ್ಭದಲ್ಲಿ ದುಡ್ಡು ಸಿಗತ್ತೆ, ಮತ್ತೊಂದು ಅಂತ ಸಂದರ್ಭದಲ್ಲಿ ಮಾಡು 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 ಅಂತ ಹೇಳ್ತಾರಲ್ಲ, ಅದರಲ್ಲೂ ಕೂಡ ನಿಮ್ಮ ಕುಟುಂಬ ಕೂಡ ಇನ್ವಾಲ್ವ್ ಆಗಿದ್ಯಾ ಅಂತ ಸಾಕಷ್ಟು ಪ್ರಶ್ನೆಗಳನ್ನ.
ಅಂದ್ರೆ ಆ ತರ ಸಹಮತನ ಅಥವಾ ನಿಮ್ ಈ ತರ ಬಂದು ಸಾಕ್ಷಿ ಹೇಳೋದಕ್ಕೆ ನಿಮ್ ಕುಟುಂಬದ ಒಪ್ಪಿಗೆ ಇದೆಯಾ ಅನ್ನೋ ಲೆಕ್ಕಾಚಾರದಲ್ಲಿ.
ಹೌದು,
ಆಮೇಲೆ ಇನ್ನೊಂದೇನಂದ್ರೆ ನಿಕೇಶ್, ಬಹಳ ಪ್ರಮುಖವಾಗಿ ಇದೊಂದು ಗೊತ್ತಿರ್ಬೋದು ಕೆಲವಷ್ಟು ಜನರಿಗೆ, ಒಂದಷ್ಟು ಜನರಿಗೆ ಗೊತ್ತಿರಲ್ಲ. ಸೊ ನಾವು ಕೂಡ ತಿಳ್ಕೊಡು ತಿಳಿಸ್ಕೊಡುವಂತ ಪ್ರಯತ್ನ ಮಾಡೋಣ. ಅಂದ್ರೆ ಸುಮಾರು ಹತ್ತು ವರ್ಷಗಳ ಹಿಂದೆ, ಅಂದ್ರೆ ಎರಡ್ ಸಾವಿರದ ಹದಿನಾಲ್ಕು ಈ ಸಂದರ್ಭದಲ್ಲಿ ಈತ ಧರ್ಮಸ್ಥಳದಲ್ಲಿ ಈ ಕೆಲಸವನ್ನ ಮಾಡ್ತಾ ಇದ್ದ. ಅಂದ್ರೆ ಸಹಜ ಸಾವಾಗ್ಲಿ ಅಥವಾ ಅಸಹಜ ಸಾವಾಗ್ಲಿ ಅದನ್ನ ಹೂಣುವಂತ ಕೆಲಸವನ್ನ ಈತ ಮಾಡ್ತಾ ಇದ್ದ. ಏನ್ ಮಾಡ್ತಾ ಇದ್ದಲ್ಲ ಈತ ಈತ ಹೇಳ್ಕೊಂಡಿರುವಂತದ್ದು ಈತ ಹೇಳ್ಕೊಂಡಿರುವಂತದ್ದು ಎಲ್ಲೆಡೆ ಚರ್ಚೆ ಆಗ್ತಾ ಇದೆ ಈಗಾಗಲೇ. ಒಂದು ಕತೆ ಅಂದ್ರೆ ಆಲ್ರೆಡಿ ಆ ಪಾಯಿಂಟ್ಸ್ ಅಲ್ಲಿ ಬಂದಿದೆ ಅಲ್ಲಿ.
ಎಸ್,
ಏನು ಅಂತಂದ್ರೆ, ಈತ ಈತನಿಗೆ ಬಂದು ಒಂದಷ್ಟು ಪ್ರಭಾವಿ ವ್ಯಕ್ತಿಗಳಿಂದನೋ ಅಥವಾ ಮಧ್ಯ ಮಧ್ಯಸ್ಥಿಕೆಯಲ್ಲಿರುವಂತವರೋ ಮಧ್ಯದಲ್ಲಿರುವಂತವರೋ ಯಾರೋ ಒಬ್ರು, ನೋಡಪ್ಪ ನೀನು ಈ ಹೆಣವನ್ನು ಹೂಳಬೇಕು.
ಹ್ಮ್ ಹ್ಮ್
ಈತ ಅದಕ್ಕೆ ಒಪ್ಕೊಳ್ಳೋದಕ್ಕೆ ರೆಡಿ ಇಲ್ಲ. ಇಲ್ಲ, ನನಗದು ಇಷ್ಟ ಇಲ್ಲ. ಆತನಿಗೆ ಪ್ರತಿದಿನ ಆ ಕೆಲಸವನ್ನು ಮಾಡುವಾಗ ಒಂದ್ ರೀತಿಯಲ್ಲಿ ಕಾಡ್ತಾ ಇತ್ತು, ನಾನು ತಪ್ಪು ಮಾಡ್ತಾ ಇದ್ದೀನಿ, ನಾನು ತಪ್ಪು ಮಾಡ್ತಾ ಇದ್ದೀನಿ.
ಹ್ಮ್
ಆದ್ರೆ ಬಲವಂತಕ್ಕೆ ಬಿದ್ದು ಆತ ಆ ಕೆಲಸವನ್ನ ಮಾಡ್ತಿದ್ನಂತೆ.
ಹ್ಮ್
ಬಲವಂತಕ್ಕೆ ಬಿದ್ದು ಅದನ್ನ ಹೂಳೋ ಕೆಲಸ ಮಾಡ್ತಿದ್ನಂತೆ.
ಹ್ಮ್
ಇವನು ನೋಡೋ ತನಕ ನೋಡ್ದ, ನೀವು ಅದೇ ಕೆಲಸ ಮಾಡ್ತೀರಿ, ನಾವಿಬ್ರು ಮಾಡ್ತಾ ಇದೀವಿ ಅಂತ ಇಟ್ಕೊಳ್ಳಿ, ನೋಡೋ ತನಕ ನೋಡ್ತೀವಿ ನೋಡೋ ತನಕ ನೋಡ್ತೀವಿ, ತಲೆ ಕೆಡುತ್ತೆ. ಯಾವಾಗ ನಮ್ಮ ಕುಟುಂಬದ ಬುಡುಕೆ ಅದು ಬಂತು ಅಂದಾಗ ಹೇಗಾಗುತ್ತೆ?
ಹ್ಮ್
ಹಾಗೆ ಈ ಅನಾಮಿಕ ವ್ಯಕ್ತಿಗೆ ಆತನ ಕುಟುಂಬದ ಒಬ್ಬ ಹೆಣ್ಣು ಮಗಳನ್ನ ಲೈಂಗಿಕವಾಗಿ ಬಳಸ್ಕೊಂಡು ಅದೇ ಹೆಣವನ್ನ ಈತನ ಕೈಲಿ ತಗೊಂಡು ಹೋಗ್ಬಿಟ್ಟು ಹೂಣಪ್ಪ ಅಂತಂದ್ರೆ ಹೆಂಗ್ ಸಾಧ್ಯ ಅದು? ಎಷ್ಟು ಭಾವನಾತ್ಮಕ ಸಂದರ್ಭ ಅದು. ಆ ಆ ಕುಟುಂಬದ ಹೆಣ್ಣು ಮಗುವನ್ನ ತಗೊಂಡೋಗಿ ಹೂಳೋದು ಅಂದ್ರೆ ಆ ಆರೋಪಗಳು ಕೇಳಿ ಬರ್ತಾ ಇದೆ. ಅದು ಸತ್ಯನ ಸುಳ್ಳೋ ಸೆಕೆಂಡ್ರಿ, ಆ ರೀತಿ ಆರೋಪಗಳು ಕೇಳಿ ಬರ್ತಾ ಇದೆ. ಯಾವಾಗ ಆತ ತನ್ನ ಕುಟುಂಬದ ಹೆಣ್ಣು ಮಗುವನ್ನ ಅತ್ಯಾಚಾರಕ್ಕೊಳಗಾದ ಬಾಲಕಿಯನ್ನ ಆತ ಹೂಳಿದ್ದಾನೆ ಎನ್ನುವಂತ ವಿಚಾರ, ಎನ್ನಲಾದಂತ ವಿಚಾರ ಸಿಕ್ಕಾಬಟ್ಟೆ ಚರ್ಚೆ ಆಗ್ತಾ ಇದೆ ಈಗ. ಇದನ್ನ ಮನಗಂಡಂತ ಈತ ನನಗೆ ಈ ಸವಾಸನೆ ಬೇಡ, ಇವ್ರು ಸವಾಸನೆ ಬೇಡ, ಇಲ್ಲಿದ್ರೆ ಧರ್ಮಸ್ಥಳದಲ್ಲಿ ನಾನಿದ್ರೆ ನನ್ನ ಕತೆ ಏನಾಗುತ್ತೋ ಗೊತ್ತಿಲ್ಲ, ನಾನು ಎಷ್ಟು ಪಾಪ ಸುತ್ಕೊಳ್ತೀನೋ ಗೊತ್ತಿಲ್ಲ ಅಂತ ಯೋಚನೆ ಮಾಡಿದ ಈತ ಕುಟುಂಬ ಸಮೇತವಾಗೋದು ಅಥವಾ ಒಬ್ಬನೇ ಓದೋ ಅದಂತೂ ಕ್ಲಾರಿಫಿಕೇಶನ್ ಇನ್ನೂ ಸಿಗಬೇಕು.
ಸಿಗ್ಬೇಕು.
ಒಟ್ಟಾರೆ ಕರ್ನಾಟಕ ರಾಜ್ಯವನ್ನ, ಧರ್ಮಸ್ಥಳವನ್ನ ಬಿಟ್ಟು ತುಂಬಾ ದೂರ ಹೋಗಿದ್ದಂತೂ ಸತ್ಯ. ಅಂದ್ರೆ ರಾಜ್ಯವನ್ನೇ ಬಿಟ್ಟು ಈತ ಹೋಗಿದ್ದ. ಆ ರಾಜ್ಯವನ್ನೇ ಬಿಟ್ಟು ಹೋಗಿ ಕಂಡು ಅಂದ್ರೆ ಈಗ ಬಂದಿರುವಂತ ಮಾಹಿತಿ ಏನು ಅಂದ್ರೆ ಕರ್ನಾಟಕ ಕರ್ನಾಟಕದಲ್ಲಿ ಇರಲಿಲ್ಲ. ಆದ್ರೆ ಈತ ಯಾವ ರಾಜ್ಯದಲ್ಲಿದ್ದ, ಅಲ್ಲೇನ್ ಮಾಡ್ತಾ ಇದ್ದ, ಯಾಕೆ ಈತನಿಗೆ ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ಆಮೇಲೆ ಇಲ್ಲಿವರೆಗೂ ಸುಮ್ಮನೆ ಇದ್ದ, ಯಾಕೆ ಈತ ವಾಪಸ್ ಬಂದ ಇಲ್ಲಿಗೆ ಅಂತಂದ್ರೆ ಯಾವಾಗ ವಾಪಸ್ ಮತ್ತೆ ಈ ಓಂ ಪಿಕ್ಚರ್ ರಿಲೀಸ್ ಆದಂಗೆ ಯಾವಾಗ್ಲೂ ಓಂ ಪಿಕ್ಚರ್ ಯಾವಾಗ ರಿಲೀಸ್ ಆಗುತ್ತೋ ಅವಾಗೆಲ್ಲ ಹಂಡ್ರೆಡ್ ಡೇಸ್. ಅದೇ ತರ ಈಗಲೂ ಕೂಡ ಜೀವಂತವಾಗಿರೋ ಸ್ಟೋರಿ ಅಂತಂದ್ರೆ ಆ ಹೆಣ್ಣು ಮಗಳದ್ದು.
ಹ್ಮ್ ಎಸ್
ಆ ಹೆಣ್ಣು ಮಗಳದ್ದು ನಾನು ಹೆಸರು ಹೇಳಂಗಿಲ್ಲ, ಹೆಸರು ಹೇಳಿದ್ರೆ ನೋಟಿಸ್. ಸೊ ಹಾಗಾಗಿ ಆ ಹೆಣ್ಣು ಮಗಳ ಸ್ಟೋರಿ ಯಾವಾಗ ದೊಡ್ಡ ಮಟ್ಟಕ್ಕೆ ಸ್ಪ್ರೆಡ್ ಆಯಿತು, ದೊಡ್ಡ ಮಟ್ಟಕ್ಕೆ ಇಡೀ ಸ್ಟೇಟ್ ಲೆವೆಲ್ ಅಲ್ಲ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಯಿತು, ಆಗ ಆತ ಒಂದು ಧೈರ್ಯವನ್ನು ತುಂಬಿಕೊಂಡು ಬಂದ, ರಾಜ್ಯಕ್ಕೆ ಎಂಟ್ರಿ ಕೊಟ್ಟ.
ಹ್ಮ್
ಇಲ್ಲ, ನಾನು ಮುಕ್ತವಾಗಿ, ನನಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ, ನಾನು ಓಪನ್ ಅಪ್ ಆಗಿ ನಾನು ನಿಂತ್ಕೊಂಡು ಮಾತನಾಡ್ತೀನಿ, ನಾನು ಇರೋ ಸತ್ಯಗಳನ್ನ ಹೇಳ್ತೀನಿ, ಸಾಕ್ಷಿಗಳನ್ನ ಹೇಳ್ತೀನಿ ಅಂತ. ಯಾವಾಗ ಆತ ಎಂಟ್ರಿ ಕೊಟ್ಟ, ಭೇಟಿ ಮಾಡಿದ್ದೆ ಮಹೇಶ್ ಶೆಟ್ಟಿ ತಿಮರೋಡಿ ಅವ್ರನ್ನ, ಮತ್ತೆ ಗಿರೀಶ್ ಮಟ್ಟಣ್ಣನವ್ರನ್ನ, ಮತ್ತೆ ಯಾರೋ ಸಮೀರ್ ಅವರೆಲ್ಲ ಇದಾರಲ್ಲ, ಅವ್ರನ್ನೆಲ್ಲರೂ ಮೀಟ್ ಮಾಡಿಕೊಂಡು ಅವ್ರ ಜೊತೆ ಮಾತನಾಡಿಕೊಂಡು ಆಮೇಲೆ ಅದನ್ನ ಒಂದು ಪಬ್ಲಿಷ್ ಮಾಡಿ ಈಗ ಅದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಒಂದು ಕಡೆ ಎಸ್ ಐ ಟಿ ತನಿಖೆ ಚುರುಕುಗೊಳ್ತಾ ಇದೆ.
ಆದ್ರೆ ಇಲ್ಲೊಂದು ಬಹಳ ಪ್ರಮುಖವಾದಂತಹ ವಿಚಾರ ಅಂತ ಹೇಳಿದ್ರೆ ಎಸ್ ಐ ಟಿಗೂ ಕೂಡ ಸಾಕಷ್ಟು ಸವಾಲಿದೆ ದಿವಿತ್. ಯಾಕಂತ ಹೇಳಿದ್ರೆ ಈ ಹಿಂದೆ ನಾವು ಇದರ ಬಗ್ಗೆ ಚರ್ಚೆ ಮಾಡ್ತಾ ಇರುವಂತಹ ಸಂದರ್ಭದಲ್ಲಿ ಒಬ್ರು ಹೇಳಿದ್ರು, ಈಗ ಹಿಂದೂ ಧರ್ಮದಲ್ಲಿ ಒಂದ್ಸತಿ ಶವ ಹೋತಂತ ಸಂದರ್ಭದಲ್ಲಿ ಮತ್ತೆ ಅದನ್ನ ಮೇಲಕ್ಕೆ ತೆಗೆದ್ರೆ ಆತ್ಮಗಳಿಗೆ ಶಾಂತಿ ಸಿಗೋಲ್ಲ, ಅದ್ರಲ್ಲಿ ಸಾಕಷ್ಟುಗಳಿದೆ.
ಹೌದು,
ಆದ್ರೆ ಅಲ್ಲಿ ಲೈಂಗಿಕ ಕಿರುಕುಳನ್ನು ಅಥವಾ ಮತ್ತೊಂದು ಮಗದೊಂದು ಆಗಿ ಹಣ ಹೂತಿದ್ರಲ್ಲ, ಆ ಸಂದರ್ಭದಲ್ಲಿ ಏನು ಅದಕ್ಕೆ ಗೌರವ ಕೊಟ್ಟಿದ್ರು? ಆ ಹೆಣಗಳಿಗೆ ಏನ್ ಗೌರವ ಕೊಟ್ಟಿದ್ರು ಇವರು? ಹಾಗೆ ತಗೊಂಡೋಗಿ ಹುಕ್ಕ ಹುಗ್ದಾಕ್ಬಿಟ್ಟಿದ್ರಲ್ಲ ಇವರು, ಕೈಕಾಲು ಕಟ್ಟದಿದೆ, ಬೇರೆ ಇದೆ, ಆ ಥರದಲ್ಲಿದೆ, ಏನ್ ಗೌರವ ಕೊಟ್ಟಿದ್ರು?
ಅವೆಲ್ಲ ಆರೋಪಗಳಷ್ಟೇ.
ಹಾ, ಇವಾಗ ಟೆಕ್ನಾಲಜಿ ಮುಂದುವರೆದಿದೆ. ಯಾಕಂತ ಹೇಳಿದ್ರೆ ಈಗ ಸ್ಕ್ಯಾನ್ ಮಾಡ್ಬೋದು, ಈಗ ಭೂಮಿ ಒಳಗಿನ ಸ್ಕ್ಯಾನ್ ಮಾಡ್ಬೋದು. ಈಗ ಶಿರೂರಲ್ಲಿ ಲಾಸ್ಟ್ ಟೈಮ್ ಮಳೆಗಾಲ ಸಂದರ್ಭದಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಪ್ರವಾಹ ಸ್ಥಿತಿ ಉಂಟಾದಂತ ಸಂದರ್ಭದಲ್ಲಿ ಶಿರೂರಲ್ಲಿ, ಸೊ ಇಲ್ಲಿ ಕೇರಳ ಡ್ರೈವರು ಕಾಣೆ ಆದಂತ ಸಂದರ್ಭದಲ್ಲಿ ಮಣ್ಣಿನ ಅಡಿಗಡೆ ಸ್ಕ್ಯಾನ್ ಮಾಡಿಲ್ವಾ? ಹಾಗಾದ್ರೆ ಶವ ಇದ್ರೂ ಸಿಗುತ್ತೆ, ಸ್ಕ್ಯಾನ್ ಮಾಡ್ಬೋದು. ಆದ್ರೆ ಇನ್ನೊಂದು ಸವಾಲ್ ಅಂತ ಹೇಳಿದ್ರೆ, ಆ ಇನ್ ಕೇಸ್ ಏನಾದ್ರೂ ಅಲ್ಲಿ ಶವ ಇತ್ತಂತ ಹೇಳಿದ್ರೆ ತಲೆ ಬುರುಡೇನೋ ಮತ್ತೊಂದು ಏನಾದ್ರೂ ಮೂಳೆ ಸಿಕ್ಕಿದ್ರೆ ಡಿ ಎನ್ ಎ ಪರೀಕ್ಷೆ ಕೂಡ ಮಾಡ್ಬೇಕಾಗತ್ತೆ. ಆ ಸಂದರ್ಭದಲ್ಲಿ ಅವ್ರಿಗೆ ಕೂಡ ಸವಾಲು, ಎಸ್ ಐ ಟಿ ಅವರಿಗೆ ಡಿ ಎನ್ ಎ ಮ್ಯಾಚ್ ಆಗ್ಬೇಕು, ಅವ್ರ ಕುಟುಂಬದವ್ರಿಗೆ ಯಾರಂತ ಗೊತ್ತಾಗ್ಬೇಕಾಗತ್ತೆ. ಮುಂಚೆ ಆದ್ರೆ ಓಕೆ. ಇನ್ ಕೇಸ್ ಅಲ್ಲಿ ಅನಾಮಿಕ ವ್ಯಕ್ತಿ ಹೇಳಿದ್ದಾನೆ ಸ್ಕೂಲ್ ಬ್ಯಾಗು ಮತ್ತೊಂದು ಮಗದೊಂದು ಎಲ್ಲ ಒಟ್ಟಿಗೆ ಅದರಲ್ಲಿ ಹೆಣದ ಜೊತೆ ಹೂತಾಕ್ಬಿಟ್ಟಿದೆ ಅಂತ ಹೇಳಿದ್ದಾನೆ. ಆ ಸಂದರ್ಭದಲ್ಲಿ ಇವಾಗ ಎಷ್ಟೇ ಆದ್ರೂ ಪ್ಲಾಸ್ಟಿಕ್ ಬ್ಯಾಗ್ ಅಂತ ಇದ್ದಂತ ಸಂದರ್ಭದಲ್ಲಿ ಎಷ್ಟು ವರ್ಷ ಆದ್ರೂ ಅದು ಕರ್ಗಲ್ಲ ಅಂತ ಹೇಳ್ತಾರೆ ಭೂವಿಜ್ಞಾನ ತಜ್ಞರು. ಅದು ಇನ್ ಕೇಸ್ ಯಾರು ಇದ್ರೆ ಸ್ವಲ್ಪ ಒಂದು ಮಟ್ಟಿಗೊಂದು ಡೀಟೇಲ್ಸ್ಗಳು ಸಿಗಬಹುದು.
ಎಸ್, ಕಾದ್ ನೋಡೋಣ ಏನಾಗುತ್ತೆ ಅಂತ.
ಎಸ್,
ಮುಂದಿನ ಸುದ್ದಿ ಹತ್ತ ಗಮನ ಹರಿಸೋಣ.
ಡೈಲಿ ನಾವು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತೀವಿ.
ಸಂಬಂಧಪಟ್ಟಂತೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀವಿ ನಿಮಗೆ
ಏನೇನು ಅಪ್ಡೇಟ್ಸ್ ಆಗ್ತಾ ಇದೆ, ಎಸ್ ಐ ಟಿ ಯಾವ ರೀತಿಯಾಗಿ ತನಿಖೆಗಳನ್ನ ನಡೆಸ್ತಾ ಇದೆ, ತನಿಖೆ ಸಂದರ್ಭದಲ್ಲಿ ಏನೇ ಈ ಮಾಹಿತಿಗಳು ಸಿಗ್ತಾ ಇವೆ ಅವೆಲ್ಲವನ್ನು ಕೂಡ ನಿಮ್ಮ ರೆಬಲ್ ಟಿವಿ ನಿಮ್ಮ ಮುಂದೆ ಇಡುವಂತ ಪ್ರಯತ್ನ ಮಾಡ್ತೀವಿ.
ಕೂಡ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ.
ಓಕೆ, ನೆಕ್ಸ್ಟ್ ಸ್ಟೋರಿಗೆ ಹೋಗೋದಾದ್ರೆ
ಎಸ್ ನೋಡಿ, ಈಗ ರೇಣುಕಾ ಸ್ವಾಮಿ ವಿಚಾರ, ದರ್ಶನ್ ವಿಚಾರ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡ್ತಾ ಇದೆ. ಮತ್ತೆ ಯಾಕೆ ಯಾಕೆ ಅಂತಂದ್ರೆ ದರ್ಶನ್ ಜೊತೆ ಹಲವಾರು ಬಾರಿ ನಟಿಸಿದಂತ ನಟಿ ರಮ್ಯಾ.
ಹೌದು ಹ್ಮ್
ಈ ದರ್ಶನ್ ಮತ್ತೆ ರಮ್ಯಾ ಕಾಂಬಿನೇಷನ್ ಅಂದ್ರೆ ಒಂಥರ ಸೂಪರ್ ಹಿಟ್ ಅದು.
ಹೌದು.
For example, best example Datta cinema ಅದ್ಭುತವಾಗಿದೆ, ಸಖತ್ ಆಕ್ಟಿಂಗ್ ಇದೆ ದರ್ಶನ್ದು, ಮತ್ತೆ ರಮ್ಯಾ ಅವರು ಸೂಪರ್ ಆಗಿ ಆಕ್ಟಿಂಗ್ ಮಾಡಿದರೆ ತುಂಬಾ ಚೆನ್ನಾಗಿದೆ.
ಹ್ಮ್
ಇವರಿಬ್ರು ಕಾಂಬಿನೇಷನ್ ಅದ್ಭುತವಾಗಿದೆ. ಆದ್ರೆ ರಮ್ಯಾ ಅವರು ಯಾವ ರೀತಿಯಾಗಿ ಸೆಟೆದು ನಿಂತಿದ್ದಾರೆ ಗೊತ್ತಾ? ನೋಡಿ, ರೇಣುಕಾಸ್ವಾಮಿ ಕುಟುಂಬದ ಪರ ಧ್ವನಿ ಎತ್ತಿದ ವಿಚಾರವಾಗಿ ನಟಿ ರಮ್ಯಾ ಮತ್ತು ದರ್ಶನ್ ಫ್ಯಾನ್ಸ್ ನಡುವೆ ವಾರ್ ಶುರುವಾಗ್ಬಿಟ್ಟಿದೆ. ಈಗ ಫ್ಯಾನ್ ವಾರ್, ಸೋಷಿಯಲ್ ಮೀಡಿಯಾದಲ್ಲಿ ತಾರಕಕ್ಕೇರಿದೆ ವಾರ್. ರಮ್ಯಾ ಪೋಸ್ಟ್ಗೆ ಡಿ ಫ್ಯಾನ್ಸ್ಗಳು ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ, ಅಶ್ಲೀಲವಾಗಿ ಕಮೆಂಟ್ ಮಾಡ್ತಾ ಇದ್ದಾರೆ. ಅಶ್ಲೀಲ ಕಮೆಂಟ್ಗಳನ್ನ ಯಥಾವತ್ ರಮ್ಯಾ ಪೋಸ್ಟ್ ಮಾಡಿದ್ದಾರೆ. ರೇಣುಕಾಸ್ವಾಮಿ ಮೆಸೇಜ್ಗೂ ಇದಕ್ಕೂ ವ್ಯತ್ಯಾಸವಿಲ್ಲ. ಸ್ತ್ರೀ ದ್ವೇಷಿ ಮನಸ್ಥಿತಿ ಅಂತ ಸಮಾಜದಲ್ಲಿ ಅತ್ಯಾಚಾರ ಆಗ್ತಾ ಇದೆ, ಮಹಿಳೆಯರ ಮೇಲಿನ ದೌರ್ಜನ್ಯಗಳು ಹೆಚ್ಚಳ ಆಗ್ತಾ ಇದೆ. ಡಿ ಫ್ಯಾನ್ಸ್ ಪೋಸ್ಟ್ಗೆ ನಟಿ ರಮ್ಯಾ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ, ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಿಕೇಶ್, ನಾನು ಇದ್ರ ಬಗ್ಗೆ ಮಾತನಾಡಲೇಬೇಕು, ಸೀರಿಯಸ್ ಆಗಿ ಮಾತಾಡಬೇಕು.
ಎಸ್
ಯಾಕೆ ಅಂತಂದ್ರೆ ನೋಡಿ, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ಬಳಸ್ತಾ ನೋಡ್ತಾ ಇದ್ದೆ, ನಾನು ಇನ್ಸ್ಟಾಗ್ರಾಮ್ ಅಲ್ಲಿ ನೋಡ್ತಾ ಇದ್ದೆ, ರಮ್ಯಾ ರೇಣುಕಾ ಸ್ವಾಮಿಗೆ ನ್ಯಾಯ ಸಿಗಬೇಕು, ಅವ್ರು ಮಾತನಾಡ್ತಾರೆ ಒಂದು ಕಡೆ, ರೇಣುಕಾ ಸ್ವಾಮಿ ಕೆಟ್ಟದಾಗಿ ಕಾಮುಕನಂತೆ ವರ್ತಿಸಿರಬಹುದು, ಹೌದು ಅವನು ಕಾಮುಕ, ಒಪ್ಕೊಳ್ಳೋಣ, ಅವನೊಬ್ಬ ಕಾಮುಕ, ಹಾಗಂತ ಕೊಲೆ ಮಾಡೋದಕ್ಕೆ, ಮರ್ಡರ್ ಮಾಡೋದಕ್ಕೆ ಯಾವುದೇ ರೀತಿ ಅವಕಾಶ ಇಲ್ಲ ಕಾನೂನಿನಲ್ಲಿ, ಕಾನೂನು ಸುವ್ಯವಸ್ಥೆಯಲ್ಲಿ ಅದಿಲ್ಲ, ಲಾ ಅಂಡ್ ಆರ್ಡರ್ ಅಲ್ಲ ಅದು.
ಹ್ಮ್ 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 ಹೌದು
ಸೊ ಹೀಗಿರುವಾಗ ಕೊಲೆ ಮಾಡಿದ್ದು ಯಾಕೆ, ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತ ಒಂದು ಧ್ವನಿ ಎತ್ತುತ್ತಾರೆ.
ಹ್ಮ್ ಹ್ಮ್
ಅದು ಅವರವರ ಅಭಿಪ್ರಾಯ, ಎಲ್ಲರ ಅಭಿಪ್ರಾಯ, ಒಬ್ಬೊಬ್ರದ್ದು ಒಂದೊಂದು ಅಭಿಪ್ರಾಯ ಇರುತ್ತೆ. ಆದ್ರೆ ಈ ಕಿಡಿಗೇಡಿ ದರ್ಶನ್ ಫ್ಯಾನ್ಸ್ಗಳು ಒಂದಷ್ಟು ಜನ ಇದ್ದಾರೆ, ಕೆಲವರು, ಎಲ್ಲರೂ ಅಲ್ಲ, ಪಾಪ ಎಲ್ಲರೂ ಅಲ್ಲ, ನಾನು ಎಲ್ಲರ ಬಗ್ಗೆನೂ ಹೇಳಕ್ ಹೋಗಲ್ಲ, ಆಯ್ತಾ. ಅವರು ಎಷ್ಟು ಕೆಟ್ಟದಾಗಿ ಕಮೆಂಟ್ ಮಾಡಿದ್ದಾರೆ, ಆಕೆಗೆ ಎಷ್ಟು ಕಮೆಂಟ್ ಎಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡಿದ್ದಾರೆ ಅಂದ್ರೆ ನಾನು ಬಾಯಿ ಬಿಟ್ಟು ಹೇಳಕ್ಕಾಗಲ್ಲ.
ರೇಣುಕಾ ಸ್ವಾಮಿಗಿಂತನೂ ಜಾಸ್ತಿಯಾಗಿ ಮೆಸೇಜ್ ಮಾಡೋರು.
ಆ ಅಂದ್ರೆ ಒಂದ್ ಒಂದ್ ಹೇಳ್ತೀನಿ ನಾನು, ಅಂದ್ರೆ ಕೆಲವೊಂದು ಕೆಟ್ಟ ಪದಗಳನ್ನ ನಾನು ಹೇಳಕ್ಕಾಗೋದಿಲ್ಲ, ಇಲ್ಲಿ ಮೆನ್ಷನ್ ಮಾಡೋಕ್ಕಾಗೋದಿಲ್ಲ. ಆದ್ರೆ ಒಂದ್ ಹೇಳ್ಬೋದು, ನಿನ್ನನ್ನ ಶೆಡ್ಡಿ ಕರ್ಕೊಂಡು ಹೋಗ್ಬೇಕಿತ್ತು, ನಿನ್ನನ್ನು ಶೆಡ್ಡಿ ಕರ್ಕೊಂಡು ಹೋಗಿ ಮರ್ಡರ್ ಮಾಡ್ಬೇಕಿತ್ತು, ಚೆನ್ನಾಗಿರ್ತಿತ್ತು.
ಹ್ಮ್ ಅಂತವನ್ನು ಒದ್ದು ಒಳಗಡೆ ಹಾಕ್ಬೇಕು.
ಇದು ದರ್ಶನ್ ಫ್ಯಾನ್ಸ್ ನ ಮನಸ್ಥಿತಿನ.
ಪ್ರಚೋದನೆ ಪ್ರಚೋದನೆ ಕೊಡ್ತಾ ಇದ್ದಾರೆ, ಒಳ ಹಾಕ್ಬೇಕು ಅವ್ರ ಮೇಲೆಲ್ಲ ಕೇಸ್ ಹಾಕ್ಬಿಟ್ಟು.
ಸಿ, ಒಂದು ಸತ್ಯ ಹೇಳ್ತೀನಿ ನಿಕೇಶ್, ದರ್ಶನ್ ಕೂಡ ಈ ರೀತಿ ಇಲ್ಲ ನನ್ನ ಪ್ರಕಾರ.
ಹ್ಮ್
ಇದನ್ನೆಲ್ಲ ಎಂಟರ್ಟೈನ್ ಮಾಡಲ್ಲ. ದರ್ಶನ್ದಲ್ಲ ಇಲ್ಲಿ ತಪ್ಪು, ತಪ್ಪು ದರ್ಶನ್ ಅವರದಲ್ಲ, ತಪ್ಪು ಅವರ ಫ್ಯಾನ್ಸ್, ಅವರ ಮನಸ್ಥಿತಿ.
ಹ್ಮ್
ಇದು ಕೆಟ್ಟ ಮನಸ್ಥಿತಿ, ಕಿತ್ತೋದು ಮನಸ್ಥಿತಿ, ಎಲ್ಲರದು ಅಲ್ಲ.
ಹ್ಮ್
ಈ ಈ ರೀತಿಯಾಗಿ ಆ ರಮ್ಯಾ ಎಂತ ನಟಿ ಅವರು, ಕನ್ನಡದ ಎಂತ ನಟಿ, ಅವ್ರ ರಾಜಕೀಯ ಜೀವನ ಬಿಟ್ಟಾಕಿ ಸೈಡಿಗೆ, ಅದು ಬೇಡ ನಮ್ಗೆ.
ಯಾರು ಮೆಸೇಜ್ ಮಾಡಿದ್ರು? ಹ್ಮ್
ಕನ್ನಡದ ಎಂತ ಅದ್ಭುತ ನಟಿ, ಮೋಹಕ ತಾರೆ ಅಂತಾನೆ ಕರಿತೀವಿ, ಅವ್ರಿಗೊಂದು ರೆಸ್ಪೆಕ್ಟ್ ಇಲ್ವಾ? ಅಷ್ಟು ಕೆಟ್ಟದಾಗಿ ಮೆಸೇಜ್ ಮಾಡ್ತಾ ಇದೀರಲ್ಲ, ಕೆಟ್ಟ ಕೆಟ್ಟದಾಗಿ ಬಾಯಲ್ಲಿ ಹೇಳಕ್ಕಾಗಲ್ಲ ರೀ. ಅಂದ್ರೆ ನೀವೀಗ ಹೆಣ್ಮಕ್ಳಿಗೆ ಕೊಡುವಂತ ಗೌರವ ಏನು? ದರ್ಶನ್ ಫ್ಯಾನ್ಸು ಏನ್ ಕೊಡ್ತಾ ಇದ್ದೀರಾ ಗೌರವ ನೀವು? ನೀವು ಇದು ಹೆಣ್ಮಕ್ಳಿಗೆ ಕೊಡುವಂತ ಗೌರವನ ಇದು? ಇದು ನೀವು ಸಾಚಾನ? ಇದು ನೀವು ಸಾಚಾಗಳ? ನಾಚಿಕೆ ಆಗ್ಬೇಕು ನಿಮ್ಗೆ ನಿಜವಾಗ್ಲು. ಯಾಕಂದ್ರೆ ಅಭಿಮಾನ ಇರ್ಲಿ, ಅಂಧಾಭಿಮಾನ ಬೇಡ. ಸತ್ಯ ಸುಳ್ಳು ಯಾಕೆ ಹೇಳ್ಬೇಕು ನಿಕೇಶ್?
ಯಾಕೆ?
ಲಿಟ್ರಲಿ ಹೇಳ್ತೀನಿ, ನಾನು ಕೂಡ ಒಬ್ಬ ದರ್ಶನ್ ಫ್ಯಾನ್. ಯಾವ ರೀತಿಯಾಗಿ ಸಿನಿಮಾದಲ್ಲಿ ಅವರ ಅದ್ಭುತ ನಟನೆ, ಮತ್ತೆ ಅವರು ರಾಜ್ಕುಮಾರ್ ಬಿಟ್ರೆ ನೆಕ್ಸ್ಟ್ ಅವರು ಪೌರಾಣಿಕ ಸಿನಿಮಾಗಳಲ್ಲಿ ಪೌರಾಣಿಕ ಸಿನಿಮಾಗಳನ್ನ ಆಕ್ಟಿಂಗ್ ಅನ್ನ ಅದ್ಭುತವಾಗಿ ಮಾಡ್ತಾರೆ.
ಹ್ಮ್ ಹ್ಮ್
ಅವ್ರ ವಾಯ್ಸು, ಆ ಖಡಕ್ನೆಸ್ಸು ನೆಕ್ಸ್ಟ್ ಲೆವೆಲ್. ಆದ್ರೆ ಅವರ ಫ್ಯಾನ್ಸ್ಗಳಿದಾರಲ್ಲ, ಒಂದಷ್ಟು ಫ್ಯಾನ್ಸ್ಗಳು ಅವ್ರ ಹೆಸರಿಗೆ ಧಕ್ಕೆ ತರ್ತಾ ಇದಾರೆ ರೀ.
ಫ್ಯಾನ್ಸ್, ಅದೇ ಒಂದಿಷ್ಟು ಫ್ಯಾನ್ಸು ರೇಣುಕಾ ಸ್ವಾಮಿಗಿಂತನೂ ಕೀಳ್ಮಟ್ಟದ ಕಮೆಂಟ್ ಮಾಡ್ತಾ ಇದ್ದಾರೆ.
ಓ ರೇಣುಕಾ ಸ್ವಾಮಿನೇ ಎಷ್ಟೋ ಬೆಸ್ಟು ಒಂದಷ್ಟು ಜನ ಫ್ಯಾನ್ಸ್ಗಳಿಗೆ ಹೋಲ್ಸ್ಕೊಂಡ್ರೆ.
ಹಾ, ಇವ್ರೇನ್ ಹಾಗಾದ್ರೆ ಹೆಣ್ಮಕ್ಳಿಗೆ ಗೌರವ ಕೊಡ್ತಾ ಇದ್ದಾರೆ, ಇವ್ರೇನ್ ಮಾಡ್ತಾ ಇದಾರೆ ಹಾಗಾದ್ರೆ? ಓಕೆ, ಈಗ
ನೋಡಿ, ಅದನ್ನ ಬ್ಲರ್ ಮಾಡಿದ್ದಾರೆ ಪಾಪ, ಅದು ನೋಡಕ್ಕಾಗಲ್ಲ ಮೆಸೇಜ್ನ, ಅಷ್ಟು ಕೆಟ್ಟದಾಗಿದೆ ಮೆಸೇಜು, ಬ್ಲರ್ ಮಾಡಿದ್ದಾರೆ ಅದನ್ನ ನೋಡಿ, ಅಷ್ಟು ಕೆಟ್ಟದಾಗಿ. ಹಾ ಅಲ್ಲ, ಈಗ ನಿಮ್ಮನ್ನ ಯಾವ ಶೆಡ್ಡಿ ಕರ್ಕೊಂಡು ಹೋಗ್ಬೇಕು? ಈ ರೀತಿ ಕೆಟ್ಟದಾಗಿ ಮೆಸೇಜ್ ಹಾಕಿದಿರಲ್ಲ. ಈಗ ರಮ್ಯಾ ಅವರು ರಮ್ಯಾ ಅವ್ರ ಸ್ನೇಹಿತರು ಬಂದು ನಿಮ್ಮನ್ನ ಶೆಡ್ಡಿ ಕರ್ಕೊಂಡು ಹೋಗಿ ಏನ್ ಮಾಡ್ಬೇಕೀಗ? ರಮ್ಯಾ ಅವ್ರ ಸ್ನೇಹ ಈಗ ರಮ್ಯಾ ಅವ್ರು ಏನ್ ಮಾಡ್ಬೋದು ಮನ್ಸು ಮಾಡಿದ್ರೆ?
ಹ್ಮ್ ಇವರು ಹಾಗೆ ಮಾಡ್ಬೋದು.
ಅವ್ರ ಸ್ನೇಹಿತರಿಗೆ ಕರ್ಕೊಂಡೋಗಿ ಮೆಸೇಜ್ ಹಾ
ಈಗ ಡಿವೋರ್ಸ್ ಒಂದಿಷ್ಟು ಫ್ಯಾನ್ಸ್, ಎಲ್ಲರೂ ಅಲ್ಲ, ಒಂದಿಷ್ಟು ಫ್ಯಾನ್ಸ್ ಮೆಸೇಜ್ ಮಾಡಿದ್ರು, ಅವ್ರನ್ನ ಶೆಟ್ಟಿ ಕರ್ಕೊಂಡು ಹೋಗ್ಬೇಕಾಗತ್ತೆ ರಮ್ಯಾ ಅವರು ಆಪ್ತರು.
ಅದೇ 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 ಹಾ ಹೌದಾ, ಸರಿನಾ ಅದು?
ಹಾಂಗ್ ಮಾಡಿದ್ರೆ ಹೆಂಗಾಗತ್ತೆ?
ಇಲ್ಲ ರಮ್ಯಾ ಅವರೇ, ನೀವೇನ್ ಮಾಡ್ಬೇಕು ಗೊತ್ತಾ? ಯಾವನ್ ಮೆಸೇಜ್ ಮಾಡಿದಾನೆ ಬೆಂಡ್ ಎತ್ತಿಸಿ ಹೇಳ್ತೀನಿ, ನಾವು ಸಪೋರ್ಟ್ ಮಾಡ್ತೀವಿ. ಯಾವನ್ ಆ ರೀತಿ ಕಮೆಂಟ್ ಮಾಡಿದಾನೆ, ಯಾರೋ ಅವ್ರು ಮಾಡಿದ್ರಲ್ಲ ರೇಣುಕಾ ಸ್ವಾಮಿನ ಕೊಂದು, ಆ ತಪ್ಪೆಲ್ಲ ಮಾಡಬಾರ್ದು. ಏನ್ ಮಾಡ್ಬೇಕು ಅವ್ರಿಗೆ ನೋಡಿ, ಏನ್ ಮಾಡ್ತೀರಾ ನೋಡಿ, ನಾವು ಸಪೋರ್ಟ್ ಮಾಡ್ತೀವಿ.
ಇನ್ನು ಇದೇ ರೇಣುಕಸ್ವಾಮಿ ಕುಟುಂಬದ ಪರ ಧ್ವನಿ ಎತ್ತಿದ ವಿಚಾರ, ರಮ್ಯಾ ವಿರುದ್ಧ ಡಿಬಾಸ್ ಫ್ಯಾನ್ಸ್ ಅಶ್ಲೀಲ ಕಮೆಂಟ್ ವಿಚಾರ ಕಾನೂನು ಹೋರಾಟಕ್ಕೆ ಈಗ ಮುಂದಾಗಿದ್ದಾರೆ ಅಂತ ಗೊತ್ತಾಗ್ತಾ ಇದೆ. ನಟಿ ರಮ್ಯಾ ಅವರು ಸೈಬರ್ ಕ್ರೈಮ್ ಮೊರೆ ಹೋಗಲು ರಮ್ಯಾ ತೀರ್ಮಾನವನ್ನ ಮಾಡಿಕೊಂಡಿದ್ದಾರೆ. ನಮಗೆ ಹೀಗಾದ್ರೆ ಸಾಮಾನ್ಯ ಹೆಣ್ಮಕ್ಳ ಕತೆ ಏನು ಅಂತ ಅವರೇ ಪ್ರಶ್ನೆ ಮಾಡ್ತಿದ್ದಾರೆ. ಯಾರಿಗೂ ಹೆದರೋ ಅಗತ್ಯ ಇಲ್ಲ ಅಂತ ರಮ್ಯಾ ಕಿಡಿಕಾರ್ತಿದ್ದಾರೆ. ನನಗೇನು ಮಾಡ್ಕೊಳ್ಳಲ್ಲ ಆಗಲ್ಲ ಅಂತ ಸವಾಲ್ ಕೂಡ ಹಾಕಿದ್ದಾರೆ. ಇನ್ನು ಅಶ್ಲೀಲ ಕಮೆಂಟ್ಗಳ ವಿರುದ್ಧ ಕಾನೂನು ಹೋರಾಟ ಮಾಡ್ತೀನಿ, ಕಾನೂನು ಹೋರಾಟಕ್ಕೆ ಈಗ ಮುಂದಾಗಿದ್ದಾರೆ ನಟಿ ರಮ್ಯಾ ಅವರು. ನೋಡಿ, ನನಗೇನು ಭಯ ಇಲ್ಲ ಅದ್ರ ಬಗ್ಗೆ. ಯಾವನ್ ಏನ್ ಬೇಕಾದ್ರೂ ಮೆಸೇಜ್ ಮಾಡ್ಲಿ, ಅಶ್ಲೀಲ ಕಮೆಂಟ್ ಮಾಡ್ಲಿ, I don't care. ಇದ್ರ ಬಗ್ಗೆ ಕಾನೂನು ಹೋರಾಟವನ್ನ ಮಾಡ್ತೀವಿ ಅಂತ ಹೇಳಿದ್ರು. ಇದೊಂದು ಒಳ್ಳೆ ಕೆಲಸ, ನಿಮ್ಮಿಂದನೇ ಆಗ್ಲಿ ನಟಿ ರಮ್ಯಾ ಅವರೇ, ನಿಮ್ಮಿಂದನೇ ಆಗ್ಲಿ. ಇದೆಲ್ಲ ಯಾರೋ ಏನೋ ಮಾತಾಡ್ತಾರೆ ಅಂತ ಹೇಳಿದ್ರೆ ಅವ್ರ ಅಮ್ಮನೋ ಅಕ್ಕನೋ ಅವ್ರ ಕುಟುಂಬದವ್ರ ವರ್ಗದವ್ರನ್ನ ಎಲ್ಲರನ್ನೂ ಕಮೆಂಟ್ ಅಲ್ಲಿ ಮಾಡ್ಕೊಂಡು ಎಳಿತಾರೆ ಇವರು. ಇವ್ರಿಗೆ ಅದೊಂಥರ ಸಲೀಸಾಗ್ಬಿಟ್ಟಿದೆ, ಏನ್ ಮಾಡಿದ್ರು ಓಕೆ ಅಂತ. ಆಕ್ಚುಲಿ ಈ ಯೂಟ್ಯೂಬ್ನವರು ಅಥವಾ ಈ ಫೇಸ್ಬುಕ್ ಅವರು ಅಂತ ಕಮೆಂಟ್ಗಳು ಬಂದಂತ ಸಂದರ್ಭದಲ್ಲಿ ಸೆನ್ಸಾರ್ ಇದೆ, ಅದನ್ನು ಬ್ಲಾಕ್ ಮಾಡಿಬಿಡ್ಬೇಕು, ಅದು ವರ್ಕೇ ಆಗ್ಬಾರ್ದು.
ಈಗ ನೀವು ಇದನ್ನೆಲ್ಲ ಈಗ ಇದನ್ನೆಲ್ಲ ಮಾತಾಡ್ತಿದೀವಲ್ಲ ನಾವು, ಅವ್ರು ಹೇಳೋದೊಂದೇ, ಏ ನಿಂಗೆ ತಾಕತ್ತಿದ್ರೆ ಸೌಜನ್ಯ ಬಗ್ಗೆ ಮಾತಾಡು, ಏ ನಿಂಗೆ ತಾಕತ್ತಿದ್ರೆ ಧರ್ಮಸ್ಥಳದ ಬಗ್ಗೆ ಮಾತಾಡು.
ಹ್ಮ್
ಮಾತಾಡ್ತಿದೀವಿ ಕಣಯ್ಯ, ಒಂಚೂರು ತೆಗೆದು ನೋಡು, ಕಣ್ಣಿಲ್ವಾ? ಬರೀ ನಿಮ್ಮ ಬಾಸ್ ಬಗ್ಗೆ ಮಾತಾಡಿದ್ರೆ ಮಾತ್ರ ವೈರಲ್ ಮಾಡಿಸ್ಬಿಡೋದು ನೀನು.
ಅಲ್ಲ, ಇಂಥವ್ರಲ್ಲ ಮತ್ತೆ ಸೌಜನ್ಯ ಪರ ನ್ಯಾಯಕ್ಕೋಸ್ಕರ ಮತ್ತೆ ಮೊರೆ ಹೋಗ್ತಾರೆ ಕೆಲವೊಂದು ಫ್ಯಾನ್ಸು, ಸೌಜನ್ಯ ಪರ ಮಾತಾಡಿ ಮಾತಾಡಿ ಅಂತ.
ಹಾ,
ಫಸ್ಟ್ ಒಂದು ಹೆಣ್ಮಕ್ಳಿಗೆ ಬೆಲೆ ಕೊಡೋದು, ಮರ್ಯಾದೆ ಕೊಡೋದು ಕಲ್ತ್ಕೊಳ್ಳಿ, ಆಮೇಲೆ ಬೆಲೆ.
ಇಲ್ಲಿ ರಮ್ಯಾ ಅವರಿಗೆ ಕೆಟ್ಟ ಕೆಟ್ಟದಾಗಿ ಮೆಸೇಜ್ ಹಾಕೋದು, ಕಚ್ ಕಚಡವಾಗಿ ಕಮೆಂಟ್ ಮಾಡೋದು, ಅಲ್ಲಿ ಸೌಜನ್ಯಂಗೆ ನ್ಯಾಯ ಕೊಡ್ಸಿ ಅಂತೀರಿ.
ಹಾ ಹ್ಮ್
ಫಸ್ಟ್ ನೀವು ಸರಿ ಆಗ್ಲಿ, ಕರೆಕ್ಟಾಗಿ ನಿಮ್ಮ ಅಪ್ಪ ಅಮ್ಮಂಗೆ ಬೆಲೆ ಕೊಡ್ರಿ, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡ್ರಿ ಫಸ್ಟ್. ನಾನ್ಸೆನ್ಸ್.
ಓಕೆ, ಮುಂದಿನ ಸುದ್ದಿ ಹತ್ರ ಹೋಗೋಣ.
ಎಸ್, ಖಂಡಿತ.
ಹ್ಮ್ ಓಕೆ ಹ್ಮ್
ಇದೆಲ್ಲ ಒಂದು ಆಂಗಲ್ ನಲ್ಲಿ ಆಯ್ತು. ಮುಂದೆ ನಮ್ಮ ರೈತರ ವಿಚಾರಕ್ಕೆ ಬರಲೇಬೇಕಾಗತ್ತೆ. ರೆಬೆಲ್ ಟಿವಿ ಯಾವಾಗ್ಲೂ ಕೂಡ ರೈತರ ವಿಚಾರ, ಸೈನಿಕರ ವಿಚಾರ, ದೇಶದ ವಿಚಾರ, ನೆಲ ಜಲ ಭಾಷೆ ವಿಚಾರ ಬಂದಾಗ ನಮ್ಮ ರೆಬೆಲ್ ಟಿವಿ ಮುನ್ನೆಲೆಯನ್ನ ಸಾಧಿಸ್ಕೊಂಡು ಹೋಗ್ತಾ ಇದೆ. ಇಷ್ಟು ಮಟ್ಟಿಗೆ ಇನ್ಮೇಲೂ ಕೂಡ ಅದನ್ನೇ ಮಾಡ್ತಾ ಇದೆ. ಬೆಕ್ಕಿಗೆ ಆಟ ಇಲ್ಲಿ ಆದ್ರೆ ಎಲ್ಲಾ ಕಡೆಯಿಂದ ಕಾಟ. ಇಲ್ಲೊಂದ್ ಕಡೆಯಲ್ಲಿ ಯೂರಿಯಾ ಸಿಗ್ತಿಲ್ಲ, ಇಲ್ಲೊಂದ್ ಕಡೆಯಲ್ಲಿ ನೀರಿನ ಸಮಸ್ಯೆ, ಇನ್ನೊಂದ್ ಕಡೆಯಲ್ಲಿ ಈ ಕುದುರೆ ಸಮಸ್ಯೆ ಶುರು ಆಯ್ತು. ಈಗ ಬನ್ನಿ, ಇದ್ರ ಬಗ್ಗೆ ಹುಲ್ಲೇಶ್ ಕನಕೇರಿ ಅನ್ನೋರು ಮಾತನಾಡಿದ್ದಾರೆ, ಏನ್ ಹೇಳಿದ್ದಾರೆ ಕೇಳಿ.
ಎಕರೆ ಹತ್ತಿ ಹಾಕಿದೇವ್ರಿ. ಈ ಕುದುರೆ ಕಾಟದಿಂದ ಬೆಳಿಗ್ಗೆ ಐದು ಗಂಟೆಲಿಂದ ಸಾಯಂಕಾಲವರೆಗೆ ಆದ್ರೂ ಕಾಯಬೇಕು. ಇಲ್ಲ ಬೆಳಿಗ್ಗೆ ಒಬ್ಬೊಬ್ಬರು ಹೊಡ್ಯಕ್ಕೆ ಹೋದ್ರ ಮೈ ಮೇಲೆ ಕಡಿಯಕ್ಕೆ ಬರ್ತದ. ನಾಲ್ಕೈದು ಮಂದಿ ಇಲ್ಲ ಒಂದು ಎಂಟು ಹತ್ತು ಮಂದಿ ರೈತರಿದ್ರ ಓಡಿ ಹೋಗ್ತದ. ಓಡಿ ಒಂದು ಎರಡು ಕಿಲೋಮೀಟರ್ ತನಕ ಓಡಿಸ್ಕೊಂಡು ಬಿಟ್ಟು ಬಂದ್ರೆ ಮತ್ತೆ ಮರ್ದಿನ ಬಂದು ನಮ್ಮ ಬೆಳೆ ಎಲ್ಲ ಹಾಳು ಮಾಡಕತ್ತದ. ನನ್ನ ಪಕ್ಕದ ಹೊಲ್ದಾರ್ದು ಮಾವಿನ ಗಿಡ ಹಾಕಿದಾರ, ಅದೆಲ್ಲ ನಾಶ ಮಾಡಿಬಿಟ್ಟದ. ಓ ಅದು ನಾಯಿ ಒಂದು ನಾಯಿ ತರೋದು, ಅವರು ನಾಯಿ ಕಡಿಯಕ್ಕೆ ಹೋದ್ರ ಅಂತಂದು ಹಿಂದ ಕಾಲಲ್ಲಿ ಒದ್ದು ಸಾಯಿ ಹೊಡೆದ್ಬಿಟ್ಟೈತಿ. ಇದನ್ನ ಅದ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನ ಸ್ಥಳಾಂತರ ಮಾಡ್ಬೇಕನ್ನೋದು ರೈತರ ಕಡೆಯಿಂದ ವಿನಂತಿ ಮಾಡಿಕೊಳ್ತೀವಿ.
ಎಷ್ಟು ತಿಂಗಳಾಯ್ತದ ಇಲ್ಲಿ ಬಂದು?
ಒಂದು ಎರಡು ತಿಂಗಳಾಯ್ತು ಸರ್. ಇವಾಗ ನಾವು ಹತ್ತಿ ಹಾಕಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ. ಮತ್ತು ಪಕ್ಕದೆಲ್ಲ ಹೆಸರು ಹಾಕಿದ್ದಾರೆ. ಎಲ್ಲ ರೈತರುಗಳದ್ದು ಹೆಸರು ಕಡ್ದು ಮತ್ತು ಮಾವಿನ ಗಿಡ ಎಲ್ಲ ತುಳಿದು ಹಾಕ್ಬಿಟ್ಟಿದೆ. ಸೂರ್ಯಕಾಂತಿ ಹಾಕಿದೀವಿ. ಎಲ್ಲ ಪಕ್ಕದ ಒಂದು ಐವತ್ತು ನೂರು ಎಕರೆದೆಲ್ಲ ಬೆಳೆ ಎಲ್ಲ ಆನ್ ಮಾಡಿಬಿಟ್ಟಿದೆ. ನಾವು ಎಷ್ಟೇ ಹೊಡೆದ್ರು ಕೂಡ ಇಲ್ಲಿಗೆ ಬರ್ತಾಯಿದೆ ಅದು.
ಪಟಾಕಿ ಹಚ್ಚಿದ್ರು ಕೂಡ ಒಂದು ಐದು ಮಿನಿಟ್ ಓಡ್ತಾವ.
ಪಟ ಪಟಾಕಿ ಹಚ್ಚಿದ್ರು ಬಿಡ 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 ಬಿಡ್ತಾ ಬಿಡ್ತಾ ಇಲ್ಲ ಸರ್. ಹೇಳಿ ಹೇಳಿ ನಮಗೆ ಇದಾಗ್ಬಿಟ್ಟಿದೆ, ಹೊಡೆದು ಸಾಕಾಗ್ಬಿಟ್ಟಿದೆ ಸರ್. ನೀವು ಏನಾರ ಮಾಡಿ ಸ್ಥಳಾಂತರ ಮಾಡ್ಬೇಕು.
ನೋಡಿ, ರಾಜ್ಯದ ಅನೇಕ ಕಡೆ ವಿವಿಧ ಜಿಲ್ಲೆಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇದೆ. ಅದೇ ರೀತಿಯಾಗಿ ಬೀದರ್ ಜಿಲ್ಲೆಯಲ್ಲೂ ಕೂಡ ಮಳೆ ಆಗ್ತಾ ಇದೆ. ಆ ನೋಡಿ, ಉತ್ತರ ಕರ್ನಾಟಕದಲ್ಲಿ ಬಹುಶಃ ಮಳೆ ಕಡಿಮೆ ಆದ್ರೆ ಮುಂಗಾರು ಮಳೆ ಸಂದರ್ಭದಲ್ಲಿ ಚೆನ್ನಾಗಿ ಮಳೆ ಬರುತ್ತೆ. ಬೀದರ್ ಜಿಲ್ಲೆಯಾದ್ಯಂತ ನಿರಂತರವಾಗಿ ಮಳೆ ಸುರಿತಾ ಇದೆ. ಮಳೆಗೆ ಸರ್ಕಾರಿ ಶಾಲೆ ಸಂಪರ್ಕಿಸುವ ರಸ್ತೆ ಕೆಸರುಮಯವಾಗಿದೆ.
ಕೆಸರುಮಯ ರಸ್ತೆಯಿಂದ ವಿದ್ಯಾರ್ಥಿಗಳು ಒಂದು ರೀತಿಯಲ್ಲಿ ಹೈರಾಣಾಗಿದ್ದಾರೆ. ಪ್ರತಿನಿತ್ಯ ಒಂದು ಕಿಲೋಮೀಟರ್ ವರೆಗೂ ಹದಗೆಟ್ಟಿರುವಂತಹ ರಸ್ತೆಯಲ್ಲಿ ಸಂಚಾರ ಮಾಡುವಂತಹ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಲವು ವರ್ಷಗಳಿಂದ ಸುಗಮ ರಸ್ತೆ ಕಾಣದ ಸರ್ಕಾರಿ ಶಾಲೆಗಳು ಜಿಲ್ಲಾಡಳಿತ, ಜನಪ್ರತಿನಿಧಿಗಳ ನಿರ್ಲಕ್ಷ್ಯವೇ ಕಾರಣ ಅಂತ ಹೇಳಿ ಹೇಳಲಾಗ್ತಾ ಇದೆ. ಮಕ್ಕಳನ್ನು ಕರೆದೊಯ್ಯಲು ವಾಹನ ಚಾಲಕರು ಕೂಡ ಪರದಾಡ್ತಿದ್ದಾರೆ. ನೋಡಿ, ದೃಶ್ಯದಲ್ಲಿ ಗಮನಿಸ್ತಾ ಇದ್ದೀರಾ ಯಾವ ರೀತಿಯಾದಂಥ ಪರಿಸ್ಥಿತಿ ಇದೆ ಅಂತ ಹೇಳಿ. ಅಂದ್ರೆ ಮಕ್ಕಳಿಗೆ ಓಡಾಡೋದಕ್ಕೂ ಕೂಡ ಒಂದು ಸರಿಯಾದ ರಸ್ತೆ ಇಲ್ಲ ಅಲ್ವಾ? ಸೊ ಸಂಬಂಧಪಟ್ಟಂತ ಅಧಿಕಾರಿಗಳು ಸ್ವಲ್ಪ ನೋಡ್ಬೇಕಲ್ವಾ, ಯಾವ ರೀತಿಯಾಗಿ ಇಂಥ ರಸ್ತೆಗಳು ರಸ್ತೆಗಳನ್ನ ಸರಿ ಮಾಡಬೇಕು ಅನ್ನೋ ಒಂದು ಸಂಬಂಧಪಟ್ಟಂತ ಜಿಲ್ಲಾಡಳಿತ ಆಗಿರ್ಬೋದು, ಶಾಸಕರಾಗಿರ್ಬೋದು, ಏನ್ ಮಾಡ್ತಾ ಇದ್ದೀರಾ ನೀವು?
ಅವ್ರ ಮಕ್ಕಳಿಲ್ಲ ಇಲ್ಲಿ, ಅವ್ರ ಮಕ್ಕಳು ಇಲ್ಲಿ ಕಲಿತಾ ಇಲ್ಲ.
ಅವ್ರ ಮಕ್ಕಳೆಲ್ಲ ಇಲ್ವಲ್ಲ, ಅವ್ರ ಮಕ್ಕಳೆಲ್ಲ ಗೌರ್ಮೆಂಟ್ ಶಾಲೆಯಲ್ಲಿ ಓದ್ಬೇಕಾಗಿಲ್ಲ ಅಲ್ಲ?
ಅವ್ರ ಮಕ್ಕಳೆಲ್ಲ ಯಾವ ಖಾಸಗಿ ಶಾಲೆಯಲ್ಲಿದ್ರು ಅಥವಾ ದುಬಾಯೋ ಅಥವಾ ಅಮೆರಿಕನೋ ಎಲ್ಲಿ ಕಲಿತಾ ಇದ್ರು ಯಾರಿಗೊತ್ತು.
ಹ್ಮ್
ಅವ್ರ ಮಕ್ಕಳನ್ನ ಇಲ್ಲಿ ಕಲಿಸ್ಬೇಕು, ಆವಾಗ ಎಲ್ಲವೂ ಕೂಡ ಸರಿಯಾಗತ್ತೆ, ಎಲ್ಲವೂ ಕೂಡ ಸರಿಯಾಗತ್ತೆ. ಮಾತೆತ್ರೆ ಕನ್ನಡ ಶಾಲೆ ಶಾಲೆ ಅಂತ ಹೇಳ್ತಾರೆ, ನಿಮ್ಮ ಯೋಗ್ಯತೆಗೆ ಅಟ್ಲೀಸ್ಟ್ ಒಂದು ಇಂಪ್ಲಿಮೆಂಟ್ ಮಾಡೋಕ್ಕಾಗ್ಲಿಲ್ಲ. ಅಲ್ಲಿ ಮೇಲ್ಚಾವಣಿ ಕೇಳಿದ್ರೆ ಕುಸ್ದು ಬೀಳುತ್ತೆ, ಟೇಬಲ್ ಮೇಲ್ ಗತಿ ಇಲ್ಲ, ಇಲ್ಲಿ ನೋಡಿದ್ರೆ ರೋಡಾಗ ಹೋಗೋಕ್ ಆಗಲ್ಲ. ನಿಮ್ಮನ್ನು ಕಟ್ಕೊಂಡು ಏನಾಗ್ಬೇಕು ಹೇಳಿ?
ಹ್ಮ್ ನೋಡಿ, ಸೊ ಹಂಗಾಗಿ ದಯವಿಟ್ಟು ಶಿಲ್ಪಾ ಶರ್ಮಾ ಅವರು D C,
ಹ್ಮ್
Shilpa Sharma Bidar D C, ಜಿಲ್ಲಾಧಿಕಾರಿಗಳೇ ದಯವಿಟ್ಟು ಮತ್ತೆ ಮಾನ್ಯ ಶಾಸಕರೇ ಹೋಗಿ ನೋಡಿ ಒಂಚೂರು ಎಲ್ಲ ರೀತಿಯಾಗಿ ಮಕ್ಕಳಿಗೆ ಅನುಕೂಲ ಮಾಡಿಕೊಡಿ. ಎಸ್, ಇವಿಷ್ಟು ಈ ಕ್ಷಣದ ಜಬರ್ದಸ್ತ್ ಜೋಡೆತ್ತು ವಿಶೇಷ ಸುದ್ದಿ ಸಂಚಿಕೆಯಾಗಿತ್ತು. ನಾಳೆ ಮತ್ತೊಮ್ಮೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿಯನ್ನ ಪ್ರಮುಖವಾಗಿ ಧರ್ಮಸ್ಥಳಕ್ಕೆ ಸಂಬಂಧಪಟ್ಟಂತ ಅಪ್ಡೇಟ್ ಅನ್ನ ನಿಮ್ಮ ಮುಂದೆ ಹೊತ್ತು ಬರ್ತೀವಿ. ಅಲ್ಲಿವರೆಗೂ ರೆಬಲ್ ಟಿವಿ, ಇದು ಸಾಮಾಜಿಕ ನ್ಯಾಯಕ್ಕಾಗಿ.
ನಮಸ್ಕಾರ.